20 years, 30 ಇಯರ್ಸ್ಗೆಲ್ಲ ಚೆನ್ನಾಗಿರುತ್ತೆ. ಪ್ರಾಬ್ಲಮ್ ಯಾವಾಗ ಶುರು ಆಗುತ್ತೆ? 30-40 years. 30-40 years ಇಂದ ಶುರು ಆಗಿ ನೆಕ್ಸ್ಟ್ 40 ಇಯರ್ಸ್ ಆದ್ಮೇಲೆ 40 to 50 years ಅಲ್ಲಿ it start showing up.
Hmm
Exposure to different environment and they expose to sexual life, exposure to interpersonal relationship, stress, they want to achieve something in life.
hmm
So these three things put together cause some kind of problem start arising.
Hmm hmm
ಆಮೇಲೆ ಹಾರ್ಮೋನ್ ಚೇಂಜಸ್ ಕರೆಕ್ಟಾಗಿ ಆ ಏಜ್ ಇಂದ 30-40 ಆಗಿ 40 ಇಯರ್ಸ್ ಆದ್ಮೇಲೆ ಅದು stress factor, interpersonal relationship, environmental factors ಇದೆಲ್ಲಾನು mix ಆಗಿ hormone will give a certain changes and ಅದು ಮ್ಯಾನಿಫೆಸ್ಟ್ ಆಗ್ತಾ ಹೋಗ್ತದೆ.
ಹ್ಮ್ ಹ್ಮ್
ಸೊ ಮೆನ್ಸ್ ಅಲ್ಲಿ ಒಂದು ಯೂರಿನರಿ ಪ್ರಾಬ್ಲಮ್ ಆಗ್ಬೋದು, ಸೆಕ್ಷುವಲ್ ಪ್ರಾಬ್ಲಮ್ ಆಂಡ್ರೋಪಾಸ್ ಅಂತ, ಹಾರ್ಮೋನ್ ಆಂಡ್ರೋಪಾಸ್ ಅಂತ ಆಗ್ಬೋದು, certain cancer specific to the men ಅಂತ ಹೇಳಿದಾಗ ನಾವು ಪ್ರಾಸ್ಟೇಟ್ ಕ್ಯಾನ್ಸರ್ ಆಗ್ತದೆ, testicular cancer ಆಗ್ತದೆ.
ಹ್ಮ್ ಹ್ಮ್. ಹೌದು.
ಇದೆಲ್ಲ ಥರದ್ದು ನಾವು ಚೇಂಜಸ್ ನೋಡ್ತೀವಿ. 30-40 ಇಯರ್ಸ್ ಅಲ್ಲಿ ಈಗ ಎಕ್ಸರ್ಸೈಸ್ ಮಾಡ್ತಿದ್ದು ಹುಡುಗ 30 ಇಯರ್ಸ್ ಮ್ಯಾರೇಜ್ ಆಗಿ ಎಲ್ಲ ಆಯ್ತು, ಲೈಫ್ ಸ್ಟೈಲ್ ಹೋದ್ರು, ಅವ್ರು they become dormant, they concentrate on interpersonal relationship.
ಹ್ಮ್ ಹ್ಮ್ hmm
Okay, ಹೋಗ್ಬಿಡೋಣ, ಒಂದು ಟ್ರೆಡ್ ಮಿಲ್ಲರ್ ಕೂತ್ಕೊಳ್ಳೋಣ ಅಂತ.
ಹ್ಮ್.
ಸಿ, ಯಾವುದೇ ಎಕ್ಸರ್ಸೈಸ್ ಮಾಡಿದ್ರು ಮೈಂಡ್ ಅಂಡ್ ಬಾಡಿಗೆ ಕನೆಕ್ಷನ್ ಇರಬೇಕು. 5 ಗಂಟೆಗೆ ಎದ್ದು ನೀವು ವಾಕ್ ಮಾಡಿದ್ರೆ ಅಲ್ಲಿ ಲಾಟ್ ಆಫ್ ರಿಯಾಕ್ಷನ್ಸ್ ಆಗ್ತದೆ, ಹಾರ್ಮೋನ್ ರಿಯಾಕ್ಷನ್, ಹಾರ್ಮೋನ್ ರಿಲೀಸ್ ಆಗ್ತದೆ, ಮೆಂಟಲ್ ಪೀಸ್ ಇರುತ್ತೆ, ಒಳ್ಳೆ ಗಾಳಿ ಸಿಗುತ್ತೆ. Mind is telling you to walk, mind is telling you to run.
hmm. ಹೌದು
ಎಲ್ಲೋ ಕೆಲಸದಲ್ಲಿ ಇರ್ತೀರಾ, ಎಲ್ಲೋ ಹೋಗ್ತೀರಾ, ಇದು ತುಂಬ ಪ್ರೆಷರ್ ಇರುತ್ತೆ. ಫುಡ್ ನಿಮ್ಗೆ ಆ ಥರ ನಿಮ್ಮ ಮನೇಲಿ ಮಾಡಬೇಕು ಅಂತ ಮುಂದಿನ ಕಾಲ ಥರ ಸಿಗ್ತಾ ಇಲ್ಲ.
ಹೌದು ಹೌದು. ಹ್ಮ್ ಹ್ಮ್
Diet it is not under our control. ಈಗ ಮನೇಲೆ ಕೂತಿರ್ಬೇಕು, ಬೆಳಗ್ಗೆ ಒಂದು ಯಾವುದೋ ಒಂದು ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಬೆಳಗ್ಗೆ ತಿಂಡಿ ತಿಂದು ಮನೆಯಲ್ಲಿ ಹೋಗಿ ಮಧ್ಯಾಹ್ನ ಒಂದು ಊಟಕ್ಕೆ ಮಾಡಿ ರಾತ್ರಿ ಮಾಡೋದು, ಆ ಥರ ಡಯಟ್ನ ಮೇಂಟೈನ್ ಮಾಡೋಕ್ಕಾಗೋದಿಲ್ಲ. ಈಗಿನ ಪರಿಸ್ಥಿತಿನಲ್ಲಿ ನಾವು ಮಾಡ್ತಿರೋ ಕೆಲಸಗಳು, ನಾವು ಮಾಡ್ತಿರೋ ಟ್ರಾವೆಲ್ ಇದರಲ್ಲಿ ಈ ಡಯಟ್ ಅನ್ನೋದನ್ನ ನಾವು ಏನೇ ಎಷ್ಟೇ ಹೇಳಿದ್ರು ಡಯಟ್ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ.
ಹ್ಮ್ ಹ್ಮ್
ಅರ್ಲಿ ಮಾರ್ನಿಂಗ್ testosterone ರಿಲೀಸ್ ಆಗ್ತಾ ಇದೆ. ಅರ್ಲಿ ಮಾರ್ನಿಂಗ್ ನೀವು ಎಕ್ಸರ್ಸೈಸ್ ಮಾಡಿದ್ರೆ ಇನ್ನೊಂದು ಕಾರ್ಟಿಸಾಲ್ ಹಾರ್ಮೋನ್ ರಿಲೀಸ್ ಆಗ್ತದೆ.
ಹ್ಮ್
ಆ ಎಕ್ಸರ್ಸೈಸ್ ಮಾಡ್ತಿದ್ದಂಗೆ ಹ್ಯಾಪಿ ಹಾರ್ಮೋನ್ಸ್ ಅಂತ serotonin, endorphins, brain neurotrophic hormones ಅಂತ ಇದೆಲ್ಲ ರಿಲೀಸ್ ಆಗ್ತದೆ.
ಹ್ಮ್.
Imagine the advantage. ರಾತ್ರಿ ಹೊತ್ತಲ್ಲಿ ಎಕ್ಸ್ಟೆಂಡ್ ಮಾಡ್ತೀವಿ ಲೈಫ್ನ, ನೈಟ್ ಲೈಫ್ ಎಕ್ಸ್ಟೆಂಡ್ ಮಾಡ್ತೀವಿ, ಅರ್ಲಿ ಮಾರ್ನಿಂಗ್ ಲೈಫ್ನ ನಾವು ಬಿಡ್ತಿದ್ದೀವಿ.
ಹೌದು ಹೌದು.
ಇದೆಲ್ಲ ಏನಾಗ್ತದೆ, ಯಾವುದೇ ಎಂಡ್ ಹಾರ್ಮೋನ್ಸ್ ಅದೆಲ್ಲ ಕಡಿಮೆ ಆಗ್ತದೆ. ನಾವು ನಮ್ಮ ಹಾರ್ಮೋನ್, ನಮ್ಮ ಬಾಡಿನಲ್ಲಿ ನ್ಯಾಚುರಲ್ ಆಗಿರೋ ಹಾರ್ಮೋನ್ಸ್ ರಿಲೀಸ್ ಮಾಡಕ್ಕೆ ನಾವು ಬಿಡ್ತಾ ಇಲ್ಲ.
ಹ್ಮ್
ಏನೋ ಒಂದು ಎಂಜಾಯ್ ಮಾಡಕ್ಕೆ ಅಂತ ಆ ಥರ ಇರುತ್ತೆ ಮನಸ್ಸು.
ಹ್ಮ್ ಹ್ಮ್ ಹ್ಮ್
ಏನೋ ಒಂದು ಮಾಡಬೇಕು, Stress ಹೆಂಗ್ ರಿಲೀವ್ ಮಾಡ್ಕೋಬೇಕು, ಓ ಯಾವುದೋ ಒಂದು Stress ಆಗ್ಬಿಟ್ಟಿದೆ, ನಾನು ರಿಲೀವ್ ಮಾಡ್ಕೋಬೇಕು ಅಂದಾಗ ಅವನು ಇದಕ್ಕೆ ಆಲ್ಕೋಹಾಲ್ ಆಗಲಿ, ಸ್ಮೋಕಿಂಗು, ಬೇರೆ ಇನ್ನೇನಾದ್ರು ಚಟಗಳು ಶುರು ಆಗ್ತದೆ.
ಹ್ಮ್ ಹ್ಮ್ ಹ್ಮ್.
ಅರ್ಲಿ ಮಾರ್ನಿಂಗ್ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳ್ಬೇಕು, ಅದು ಬಹಳ ಒಳ್ಳೇದು.
ಹೌದು ಹೌದು ಹೌದು.
ಅದಕ್ಕೆ ತುಂಬಾ ಪ್ರೂಫ್ಗಳಿದೆ. Even if you want mad, methodically mad ಅಂತಾರೆ.
ಹ್ಮ್
ಆ ಚಟ ಇದ್ರೂ ಆ ಒಂದು ಚಟನ ಒಂದು ದಿವಸಕ್ಕೆ, ಒಂದು ಕ್ಷಣಕ್ಕೆ, ಒಂದು ಪರ್ಟಿಕ್ಯುಲರ್ ಟೈಮ್ಗೆ ಇಟ್ಕೊಳ್ಳೋದ್ರಲ್ಲಿ ಅರ್ಥ ಇದೆ.
ಹ್ಮ್. ನಮಸ್ತೆ, ನೀವು ನೋಡ್ತಾ ಇದ್ದೀರಾ vijay karnataka. ನಾನು ರಕ್ಷಾ ಕೋಟ್ಯಾನ್. ನಾವು ಹೆಚ್ಚಾಗಿ ಮಹಿಳೆಯರ ಆರೋಗ್ಯವನ್ನು ಹೇಗೆ ಕಾಪಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಮಾತಾಡಿದೀವಿ ಅಂಡ್ ಅದ್ರ ಬಗ್ಗೆ ಒಂದಷ್ಟು ವಿಡಿಯೋಗಳು ಕೂಡ ಬಂದಿದೆ. ಆದ್ರೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಪುರುಷರ ಆರೋಗ್ಯವನ್ನ ಯಾವ ರೀತಿಯಾಗಿ ನೋಡ್ಕೊಳ್ಬೇಕಾಗತ್ತೆ ಅಂಡ್ ಮೆನ್ಸ್ ಹೆಲ್ತ್ ಅನ್ನ ನೋಡ್ಕೊಳ್ಳುವಂಥದ್ದು ಯಾವ ರೀತಿ, ಅವರಿಗೆ ಬರುವಂತ ಪ್ರಾಬ್ಲಮ್ಸ್, ಅದರಲ್ಲೂ ಕೂಡ ಪರ್ಟಿಕ್ಯುಲರ್ಲಿ ಹೇಳಬೇಕು ಅಂತ ಹೇಳಿದ್ರೆ testicular cancer ಅಂದ್ರೆ ಏನು, ಈ ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿನ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ Doctor Manohar T, Chief Urologist, Transplant Surgeon, Director, Apollo Institute of Uro Science, Bangalore. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಡಾಕ್ಟರ್, ಈಗ ಹೆಲ್ತ್ ಅಂತ ಬಂದಾಗ ಎಲ್ಲರೂ ಕೂಡ ಒಂದೊಂದು ಪರ್ಟಿಕ್ಯುಲರ್ ಗ್ರೂಪ್ಗೆ ಅವ್ರವ್ರದ್ದೇ ಕಾನ್ಶಿಯಸ್ನೆಸ್ ಇರುತ್ತೆ. ಈಗ ಮಹಿಳೆಯರ ಆರೋಗ್ಯವನ್ನ ಕಾಪಾಡಿಕೊಳ್ಳುವಂಥದ್ದು ಒಂದು ಅಂದ್ರೆ, ಪುರುಷರ ಆರೋಗ್ಯವನ್ನು ಕೂಡ ಕಾಪಾಡಿಕೊಳ್ಳುವಂಥದ್ದು ಇನ್ನೊಂದು aspect. So first of all ಹೇಳ್ಬೇಕು ಅಂತ ಹೇಳಿದ್ರೆ, ಪುರುಷರ ಆರೋಗ್ಯವನ್ನ ಕಾಪಾಡಿಕೊಳ್ಳುವಲ್ಲಿ ಯಾವೆಲ್ಲ ಅಂಶಗಳು ಮುಖ್ಯವಾಗಿ ಮ್ಯಾಟರ್ ಆಗುತ್ತೆ ಡಾಕ್ಟರ್?
ಪುರುಷರ ಅಂಶಗಳು ಅಂತ ಹೇಳಿದಾಗ ಅದೇ ನೀವು ಮೆನ್ಸ್ ಹೆಲ್ತ್ ಮೆನ್ಸ್ ಹೆಲ್ತ್ ಅಂತ ಮಾಡ್ಕೊಂಡಿದ್ದೀರಾ. ಪುರುಷರ ಹೆಲ್ತ್ ಅಂತ ಹೇಳಿದಾಗ ಅದು ಒಂದು ಬಾಲ್ಯಾವಸ್ಥೆಯಿಂದ ಶುರು ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಪುರುಷನಾಗಬೇಕಾದ್ರೆ ಒಂದು 30 to 40% 40 ಇಯರ್ಸ್ಗೆ ನಾವು ಪುರುಷರಾಗಿ ಮೆನ್ಸ್ ಹೆಲ್ತ್ ಅಂತ ಬರ್ತದೆ.
ಹ್ಮ್ ಹ್ಮ್
ಯಾಕಂದ್ರೆ ಅಲ್ಲಿವರೆಗೂ ಎಲ್ಲರೂ ಚೆನ್ನಾಗಿರ್ತಾರೆ. 20 ಇಯರ್ಸ್, 30 ಇಯರ್ಸ್ಗೆಲ್ಲ ಚೆನ್ನಾಗಿರುತ್ತೆ. ಪ್ರಾಬ್ಲಮ್ ಯಾವಾಗ ಶುರು ಆಗುತ್ತೆ? 30-40 ಇಯರ್ಸ್ ಪುರುಷರ ಆದಾಗ.
ಹ್ಮ್ ಹ್ಮ್
ಅದಾದ್ಮೇಲೆ ಪ್ರಾಬ್ಲಮ್ಗಳು ಶುರು ಆಗ್ತದೆ.
ಹ್ಮ್ ಹ್ಮ್
ಇದಕ್ಕೆ ಮೆನ್ಸ್ ಹೆಲ್ತ್ ಅಂತ ಹೇಳ್ತೀವಿ. ಏನಕ್ಕೆ ಈ ಪ್ರಾಬ್ಲಮ್ ಶುರು ಆಗ್ತದೆ? 30 ಇಯರ್ಸ್, ಈಗ 30-40 ಇಯರ್ಸ್ ಅಲ್ಲಿ ಅವರು they enter into ಈಗ work life,
hmm hmm hmm
active work life. They enter into active sexual life. They enter into stress because of all this thing. Interpersonal relationship variation ಆಗುತ್ತೆ. So and they are exposed to everything. Travel life ಅಲ್ಲಿ exposure, exposure to different environment, exposure to different toxins, and they expose to sexual life, exposure to interpersonal relationship, stress.
hmm hmm
They want to achieve something in life.
Hmm hmm
So these three things put together cause some kind of problem start arising. 30-40 years ಇಂದ ಶುರು ಆಗಿ ನೆಕ್ಸ್ಟ್ 40 ಇಯರ್ಸ್ ಆದ್ಮೇಲೆ 40 ಟು 50 ಇಯರ್ಸ್ ಅಲ್ಲಿ it start showing up. ಅದಕ್ಕೆ ಮೆನ್ ಎಬೋವ್ 50 ಇಯರ್ಸ್ ಅಂದ್ರೆ ಈಗ ನಾವು 1.46 billion population, 146 ಕೋಟಿ ಜನ, 12.15.2% are more than 50 years. ಅಂದ್ರೆ ಇಲ್ಲಿಗೆ ಎಷ್ಟಾಯ್ತು? 22.5 crores of people are above 50 years.
Hmm hmm
So ಈಗ ನಾವು ನೋಡಬೇಕಾದ್ರೆ ಯಂಗರ್ ಪಾಪ್ಯುಲೇಷನ್ ಇಂದ ಆ ಎಲ್ಲಾ ಪ್ರಾಬ್ಲಮ್ಗಳು ಈ ಇದ್ರಲ್ಲಿ ಬರುತ್ತದೆ. Basically environmental factors, lifestyle changes, dietary effects, ಈ ಎಲ್ಲಾ ಕಾರಣಗಳು ಮೆನ್ಸ್ ಹೆಲ್ತ್ ನ ಚೇಂಜಸ್ ಇದೆ. This are the central.
Hmm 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 hmm
ಆಮೇಲೆ ಹಾರ್ಮೋನ್ ಚೇಂಜಸ್. ಸೊ ಕರೆಕ್ಟ್ ಆಗಿ ಆ ಏಜ್ ಇಂದ 30-40 ಆಗಿ 40 ಇಯರ್ಸ್ ಆದ್ಮೇಲೆ ಸೆಂಟರ್ ಆಗಿ ಹಾರ್ಮೋನ್ ಚೇಂಜಸ್, ಮಿಕ್ಕಿದ್ದೆಲ್ಲ surrounding area of surrounding of the ಅವ್ರದ್ದು ಟ್ರಾವೆಲ್, ಅವ್ರದ್ದು stress factor, interpersonal relationship, environmental factors, ಇದೆಲ್ಲಾನು mix ಆಗಿ hormone will give a certain changes and ಅದು ಮ್ಯಾನಿಫೆಸ್ಟ್ ಆಗ್ತಾ ಹೋಗ್ತದೆ.
ಹ್ಮ್ ಹ್ಮ್
ಸೊ ಹಲವಾರು ಕಾರಣಗಳು ಇರುತ್ತದೆ. ಸೊ ಮೆನ್ಸ್ ಅಲ್ಲಿ ಯೂರಿನರಿ ಪ್ರಾಬ್ಲಮ್ ಆಗ್ಬೋದು, ಸೆಕ್ಷುವಲ್ ಪ್ರಾಬ್ಲಮ್ ಆಂಡ್ರೋಪಾಸ್ ಅಂತ, ಹಾರ್ಮೋನ್ ಆಂಡ್ರೋಪಾಸ್ ಅಂತ ಆಗ್ಬೋದು, certain cancer specific to the men ಅಂತ ಹೇಳಿದಾಗ ನಾವು ಪ್ರಾಸ್ಟೇಟ್ ಕ್ಯಾನ್ಸರ್ ಆಗ್ತದೆ, testicular cancer ಆಗ್ತದೆ. ಇದೆಲ್ಲ ತರದನ್ನು ನಾವು ಚೇಂಜಸ್ ನೋಡ್ಬೋದು.
ಸೊ ಇವೆಲ್ಲವೂ ಕೂಡ ಪುರುಷರಲ್ಲಿ ಬರುವಂತ ಆರೋಗ್ಯ ಸಮಸ್ಯೆ ಅಂತ ಹೇಳ್ಬೋದು. ಡಾಕ್ಟರ್, ಹಾಗಿದ್ರೆ ಈಗ ಪುರುಷರು ಮಾಡುವಂತ ಯಾವ ಕೆಲವೊಂದು ಮಿಸ್ಟೇಕ್ ಗಳಿಂದ ಅವರಿಗೆ ಹೆಲ್ತ್ ಇಶ್ಯೂಸ್ ಬರ್ಬೋದು ಅಂತ, ಅವರ ಹ್ಯಾಬಿಟ್ಸ್ ಆಗಿರ್ಬೋದು, ನೀವು ಹೇಳ್ದಂಗೆ ಲೈಫ್ ಸ್ಟೈಲ್ ಫ್ಯಾಕ್ಟರ್ಸ್ ಆಗಿರ್ಬೋದು, ಸೊ ಅದ್ರ ಬಗ್ಗೆ ತಿಳಿಸ್ಕೊಡಿ.
ಸೊ ಅದೇ ಅದು ಏನಕ್ಕೆ ಮೆನ್ಸ್ ಹೆಲ್ತ್ ಅಲ್ಲಿ ಯಾವ ಕಾರಣಗಳಿಂದ ಬರ್ತದೆ, ಎಲ್ಲ ಚೇಂಜಸ್ ಒಂದು ಸೆಂಟರ್ ರೂಟ್ ಅಪ್ಪ ಒಂದೊಂದು ಬೇಸ್ ಇರುತ್ತೆ ಅದಕ್ಕೆಲ್ಲ ಪ್ರಾಬ್ಲಮ್ಗಳಿಗೆ. ಇನ್ಫೆಕ್ಷನ್ ಆಗಿರ್ಬೋದು, ಕ್ಯಾನ್ಸರ್ ಆಗಿರ್ಬೋದು, ಡಿಫ್ರೆಂಟ್ ಆರ್ಗನ್ ಕ್ಯಾನ್ಸರ್ ಆಗಿರ್ಬೋದು. ಏನ್ ಲೈಫ್ ಸ್ಟೈಲ್ ಚೇಂಜಸ್ ಅದೇ ಹೇಳಿದ 30-40 ಇಯರ್ಸ್ ಅಲ್ಲಿ ನಾವು ಒಂದು ಆಕ್ಟಿವ್ ಲೈಫ್ ಹೋದಾಗ we forget about ourselves.
Hmm hmm hmm
ಯಾವುದೇ ಒಂದು ಮಾಡ್ಬೇಕು, 30-40 ಇಯರ್ಸ್ ಅಲ್ಲಿ ಈಗ ಎಕ್ಸರ್ಸೈಸ್ ಮಾಡ್ತಿದ್ರು ಹುಡುಗ, 30 ಇಯರ್ಸ್ ಮ್ಯಾರೇಜ್ ಆಗಿ ಎಲ್ಲ ಆಯ್ತು, ಲೈಫ್ ಸ್ಟೈಲ್ ಹೋದ್ರು, ಅವ್ರು they become dormant, they concentrate on interpersonal relationship, they try to forget. ಈಗ ಎಕ್ಸರ್ಸೈಸ್ ಮಾಡೋದು ಬಿಟ್ಬಿಡ್ತಾರೆ, ಡಾರ್ಮೆಂಟ್ ಆಗ್ಬಿಡ್ತಾರೆ, ಕೆಲಸದ ಬಗ್ಗೆ ಟೆನ್ಷನ್ ಇರುತ್ತೆ.
ಅಂದ್ರೆ ಜವಾಬ್ದಾರಿ ಹೆಚ್ಚಾಗಿರೋದ್ರಿಂದಾಗಿ.
ಜವಾಬ್ದಾರಿ ಹೆಚ್ಚಾಗ್ತದೆ, ಮಕ್ಕಳುಗಳಾಗ್ತಾರೆ, ಮಕ್ಕಳು ನೋಡ್ಕೊಳ್ಳೋದು, ಈ ಎಲ್ಲಾ ತರದ್ದು. ಅದು ಹೆಂಗಸ್ರ ಪಾಪ ಮೊದಲೇ ಶುರು ಆಗುತ್ತೆ ಅವ್ರಿಗೆ. ಅವ್ರಿಗೆ 25 ವರ್ಷಕ್ಕೆ ಶುರು ಆಗ್ತದೆ ಅವ್ರಿಗೆ.
ಹ್ಮ್ ಹ್ಮ್ ಹೌದು ಹೌದು ಹ್ಮ್ ಹ್ಮ್
20-25 ವರ್ಷಕ್ಕೆ ರೆಸ್ಪಾನ್ಸಿಬಿಲಿಟಿ. ಅದೇ ಗಂಡಸರಿಗೆ ಅದೇ 30-35 ಹೋಗಿ 40ರಲ್ಲಿ ಈ ಎಲ್ಲ ಬಿಸಿ ಇದೇನಾಗ್ತದೆ, ಅವರು ತಮ್ಮ ಪರ್ಸನಲ್ ತಮ್ಮದ ಮೈಂಡ್ ಅಂಡ್ ಬಾಡಿಗೆ ಅವರು ರೆಸ್ಪಾನ್ಸ್ ಕೊಡ್ಲಿಕ್ಕಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾವುದೇ ಒಂದು ನಾವು ಏನೋ ಒಂದು ಎಕ್ಸರ್ಸೈಸ್ ಮಾಡ್ತೀವಿ ಅಂತ ಹೇಳಿದ್ರೆ ಏನ್ ಮಾಡ್ತಾರೆ, ಹೋಗಿ ಓಕೆ ಹೋಗ್ಬಿಡೋಣ, ಒಂದು ಟ್ರೆಡ್ ಮಿಲ್ಲರ್ ಕೂತ್ಕೊಳ್ಳೋಣ ಅಂತ. ಸಿ, ಯಾವುದೇ ಎಕ್ಸರ್ಸೈಸ್ ಮಾಡಿದ್ರು ಮೈಂಡ್ ಅಂಡ್ ಬಾಡಿಗೆ ಕನೆಕ್ಷನ್ ಇರಬೇಕು. ಈಗ ಟ್ರೆಡ್ ಮಿಲ್ಲಲ್ಲಿ ನಿಂತ್ಕೊಂಡು ಏನೋ ಟಿವಿ ನೋಡೋದು ಏನೋ ಮಾಡ್ತಿದ್ರೆ ಮೈಂಡ್ ಅಂಡ್ ಬಾಡಿಗೆ ಅಲ್ಲಿ ಕನೆಕ್ಷನ್ ಇಲ್ಲ. ಮೈಂಡ್ is seeing ಸಮಥಿಂಗ್, ನೀವು ಟಿವಿ ನೋಡ್ತಾ ಇರ್ತೀರಾ, ಇನ್ನೇನೋ ಮಾಡ್ತಾ ಇರ್ತೀರಾ, ಫೋನಲ್ಲಿ ಮಾತಾಡ್ತಿರ್ತಾರ, ಟ್ರೆಡ್ ಮಿಲ್ ಎಕ್ಸರ್ಸೈಸ್ ಮಾಡ್ತಾ ಇರುತ್ತೆ.
ಹೌದು ಹೌದು ಹ್ಮ್ ಹ್ಮ್
You are forced to do certain exercise, that is not correct.
Hmm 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 hmm
Mind and body ಯಾವಾಗ ನೀವು ಬೆಳಗ್ಗೆ ಎದ್ದು 5 ಗಂಟೆಗೆ ಎದ್ದು ನೀವು ವಾಕ್ ಮಾಡಿದ್ರೆ ಅಲ್ಲಿ ಲಾಟ್ ಆಫ್ ರಿಯಾಕ್ಷನ್ಸ್ ಆಗ್ತದೆ, ಹಾರ್ಮೋನ್ ರಿಯಾಕ್ಷನ್, ಹಾರ್ಮೋನ್ ರಿಲೀಸ್ ಆಗ್ತದೆ, ಮೆಂಟಲ್ ಪೀಸ್ ಇರುತ್ತೆ, ಒಳ್ಳೆ ಗಾಳಿ ಸಿಗುತ್ತೆ. Mind is telling you to walk, mind is telling you to run.
ಹೌದು.
ಹೇಳ್ತಾ ಇದೆ ಮನಸ್ಸು ಹೇಳ್ತಾ ಇದೆ, ನೀನು ಓಡ್ಬೇಕಪ್ಪ, ನಿನ್ಗೆ ಶಕ್ತಿ ಇದೆ ಓಡು, ಸ್ವಲ್ಪ ನಿಧಾನಕ್ಕೆ ಓಡು, ಸ್ವಲ್ಪ ಚೆನ್ನಾಗಿ ಓಡು, ಸ್ವಲ್ಪ ನಡೆಯಂಗಿಲ್ಲ ಸ್ವಲ್ಪ ಜೋರಾಗಿ ನಡಿ, ಇಲ್ಲ ನಿಧಾನಕ್ಕೆ ನಡಿ, ಮೈಂಡ್ ಹೇಳ್ತಾ ಇರುತ್ತೆ ಅದಕ್ಕೆ.
ಹ್ಮ್ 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 ಹ್ಮ್
ಇದು ಡಿಫ್ರೆನ್ಸ್. ನಾವು ಏನೇ ಒಂದು ಎಕ್ಸರ್ಸೈಸ್ ಮಾಡಬೇಕು, ಯಾಕಂದ್ರೆ ಮನುಷ್ಯನಿಗೆ ಬೇಕಾಗಿರೋದು ಮೇನ್ಲಿ ಎಕ್ಸರ್ಸೈಸ್. ಆ 30-40 ಇಯರ್ಸ್ ಆದ್ಮೇಲೆ ಪುರುಷ ಆಗಿ ಬಂದಾಗ ಅವ್ರಿಗೆ ಎಕ್ಸರ್ಸೈಸ್ ಮರ್ತು ಬಿಡ್ತಾರೆ.
ಹೌದು ಹೌದು. ಹ್ಮ್
ಈ ಎಕ್ಸರ್ಸೈಸ್ ಅನ್ನೋದು ಯಾವಾಗ ಕಾನ್ಸಂಟ್ರೇಷನ್ ಮಾಡಬೇಕು? Mind and body natural exercise is important. ಈಗ ನಾವು ಮರೆತು ಬಿಟ್ಟಿವಿ, ಎಲ್ಲರೂ ಹೋಗಿ ಜಿಮ್ಗಳು ಓಪನ್ ಮಾಡ್ತಿದ್ದಾರೆ, ಜಿಮ್ಮಲ್ಲಿ ಹೋಗಿ ಕಸರತ್ತು ಮಾಡಿ ಬೆವರನ್ನ ಇಳಿಸ್ತೀವಿ, ಅದು ಫೋರ್ಸಿಬಲ್, ಅದು ಯಾವುದೊಂದು ಮಿಷಿನ್ ನಮ್ಮನ್ನ ನೂಗ್ತಾ ಇದೆ.
ಹ್ಮ್ ಹೌದು ಹೌದು. ಹ್ಮ್ ಹ್ಮ್
ಇಲ್ಲಿ ಏನ್ ಮಾಡ್ಬೇಕು ನಾವು? ನಾವಾಗಿ ಸ್ವಂತ ಮಾಡುವಂಥದ್ದು, ನಾವು ಹೋಗಿ ನಿಂತ್ಕೊಂಡು ನಾವಾಗೆ ಓಡೋದು ನ್ಯಾಚುರಲ್ ಎಕ್ಸರ್ಸೈಸ್. ಮೊದಲೆಲ್ಲ ನ್ಯಾಚುರಲ್ ಎಕ್ಸರ್ಸೈಸ್ ಇಂದಲೇ ಬಾಡಿ ಕೀಪ್ ಆಗ್ತಿದೆ.
ಹೌದು. ಹ್ಮ್
ಯಾಕಂದ್ರೆ natural exercise mind and body connection ಇರುತ್ತೆ.
ಮುಂಚೆ ಜಿಮ್ ಅನ್ನೋ ಕಾನ್ಸೆಪ್ಟ್ ಇರ್ತಿರ್ಲಿಲ್ಲ.
ಹೌದು, ಇರ್ಲೇ ಇರಲಿಲ್ಲ ಅದು. ಈಗ ಅವ್ರಿಗೆ ತುಂಬಾ ಜನಗಳಿಗೆ ಪ್ರೆಷರ್ ಆಗಿ ಅವರು ಈ ತರ ಒಂದು ವ್ಯವಸ್ಥೆಗೆ ಬಂದಿದ್ದಾರೆ. ಅದೇ ಎಸ್ಪೆಷಲಿ ಮೆಟ್ರೋಸ್ ಅಲ್ಲಿ ನಾವು ಈ ತರ ಮಾಡ್ಕೊಂಡಿದೀವಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನನ್ನ ಹೇಳೋದೇನು ಅಂತಂದ್ರೆ, ಬೆಳಿಗ್ಗೆ ಹೊತ್ತಲ್ಲಿ ಅರ್ಲಿ ಮಾರ್ನಿಂಗ್ ಎದ್ದು ನೀವು ಒಂದು ಯಾವಾಗ ಬಿಫೋರ್ the ಎಲ್ಲ ಟ್ರಾಫಿಕ್ ಇರ್ಬೋದು, ಒಂದು ಜನಜಂಗುಳಿಗಳ ಮಧ್ಯದಲ್ಲಿ ಸೇರ್ಕೊಳ್ಳೋ ಬದಲು 5 ಗಂಟೆಗೆ ಹೇಳೋದು ಅಥವಾ ರಾತ್ರಿ ಹೊತ್ತು ಯಾವಾಗ ಟೈಮ್ ಸಿಗುತ್ತೆ ಅವಾಗ ಅವ್ರು ಒಂದು ಚೆನ್ನಾಗಿ ಒಂದು exercise, main exercise and diet.
ಹ್ಮ್ ಹ್ಮ್ Hmm
Diet ಫ್ಯಾಕ್ಟ್ರಿಗೂ ನೀವು ಈಗಿನ ಆಗಿರೋ ಇದ್ರ ಕಲ್ಮ ಎಲ್ಲ ಅಡಲ್ಟ್ರೇಷನ್ ಅಲ್ಲಿ ಅದನ್ನು ಅವಾಯ್ಡ್ ಮಾಡ್ಲಿಕ್ಕೆ ಆಗೋದಿಲ್ಲ.
ಹ್ಮ್ hmm hmm
You cannot ಈ ಪಾಸಿಬಿಲಿಟಿ ಇಲ್ಲ.
ಹ್ಮ್ ಹ್ಮ್
ನಿಮಗೆ ಎಲ್ಲೋ ಕೆಲಸದಲ್ಲಿ ಇರ್ತೀರಾ, ಎಲ್ಲೋ ಹೋಗ್ತೀರಾ, ಇವಾಗ ತುಂಬ ಪ್ರೆಷರ್ ಇರುತ್ತೆ. ಫುಡ್ ನಿಮಗೆ ಆ ಥರ ನಿಮ್ಮ ಮನೇಲಿ ಮಾಡಬೇಕು ಅನ್ನೋದು ಮುಂದಿನ ಕಾಲ ಥರ ಸಿಗ್ತಾ ಇಲ್ಲ.
ಹೌದು ಹೌದು.
ನಾವು ಏನೇ ಡಯಟ್ ಅಂತ ಮಾತಾಡಿದ್ರು, ಏನೇ ಚೇಂಜಸ್ ಅಂತ ಹೇಳಿದ್ರು, ಲೈಫ್ ಸ್ಟೈಲ್ ಚೇಂಜಸ್ ಒಂದೇ ನಮ್ಮನ್ನ ಇಟ್ಕೊಳಕ್ ಸಾಧ್ಯ.
ಹ್ಮ್ ಹ್ಮ್ ಹ್ಮ್
Diet it is not under our control.
ಹ್ಮ್ ಹ್ಮ್
ಇಲ್ಲ ಮನೇಲೇ ಕೂತಿರ್ಬೇಕು, ಬೆಳಗ್ಗೆ ಒಂದು ಯಾವುದೋ ಒಂದು ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಬೆಳಗ್ಗೆ ತಿಂಡಿ ತಿಂದು ಮನೆಯಲ್ಲಿ ಹೋಗಿ ಮಧ್ಯಾಹ್ನ ಒಂದು ಊಟಕ್ಕೆ ಮಾಡಿ ರಾತ್ರಿ ಮಾಡೋದು, ಆ ಥರ ಡಯಟ್ನ ಮೇಂಟೈನ್ ಮಾಡೋಕ್ಕಾಗೋದಿಲ್ಲ. ಈಗಿನ ಪರಿಸ್ಥಿತಿನಲ್ಲಿ ನಾವು ಮಾಡ್ತಿರೋ ಕೆಲಸಗಳು, ನಾವು ಮಾಡ್ತಿರೋ ಟ್ರಾವೆಲ್ ಇದರಲ್ಲಿ ಈ ಡಯಟ್ ಅನ್ನೋದನ್ನ ನಾವು ಏನೇ ಎಷ್ಟೇ ಹೇಳಿದ್ರು ಡಯಟ್ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ.
ಹ್ಮ್ ಹ್ಮ್
ಅದನ್ನೆಲ್ಲಾನು ನೀವು ಏನೇ ವಿಷ ತಿಂದ್ರೂ ನಾವು ನಮ್ಮ ಆರೋಗ್ಯ ಚೆನ್ನಾಗಿ ಇಟ್ಕೋಬೇಕು ಅಂದ್ರೆ ಒಂದು ಲೈಫ್ ಸ್ಟೈಲ್ ಚೇಂಜಸ್ ಅಲ್ಲಿ exercise take a part.
ಹ್ಮ್. ಹೌದು. Hmm hmm hmm
Walking, exercise, ಈ exercise natural exercise, mind and body related body exercise ಇಂದಾನೆ ನಾವು ಎಲ್ಲ ಚೇಂಜಸ್ನು ಫಿಟ್ ಮಾಡಕ್ ಸಾಧ್ಯ. ಯಾವಾಗ ನಾವು ನಮ್ಮ ಎಕ್ಸಸೈಸ್ನ ನಾವು ಕಡಿಮೆ ಮಾಡ್ತೀವಿ, ಯಾಕೆಂದ್ರೆ ಈಗ ನಾನು ಅರ್ಲಿ ಮಾರ್ನಿಂಗ್ ಅಂತ ಹೇಳ್ತೀನಿ.
ಹ್ಮ್.
ಅರ್ಲಿ ಮಾರ್ನಿಂಗ್ ಅಲ್ಲಿ ಏನಾಗ್ತದೆ, ನೀವು ಎದ್ದಿದ ತಕ್ಷಣ Testosterone is at peak ಮನುಷ್ಯನಿಗೆ.
ಹ್ಮ್. ಹ್ಮ್. okay. ಹಾ ಹಾ.
ಸರ್ಕ್ಯಾಡಿಯನ್ ರಿಸಮ್, testosterone ಹ್ಯೂಮನ್ ಬಾಡಿನಲ್ಲಿ ಮನುಷ್ಯನಿಗೆ, ಪುರುಷನಿಗೆ testosterone ಅದು ಅರ್ಲಿ ಮಾರ್ನಿಂಗ್ ಜಾಸ್ತಿ ಆಗ್ತದೆ, ಕಡಿಮೆ ಆಗ್ತಾ ಬರ್ತದೆ.
ಹ್ಮ್. ಹ್ಮ್. ಹ್ಮ್.
ಅಂದ್ರೆ ಆ ಮನುಷ್ಯತ್ವ ಒಂದು ಪವರ್ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಚೆನ್ನಾಗಿರುತ್ತೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅವನು ಎದ್ದ 4 ಗಂಟೆಗೆ, 5 ಗಂಟೆಗೆ, 5 ಗಂಟೆಗೆ ಎದ್ದು 5 ಗಂಟೆಯಿಂದ 5ರಿಂದ 6 ಗಂಟೆ ನೀವು ಎಕ್ಸಸೈಸ್ ಮಾಡ್ತಾರೆ.
ಹ್ಮ್.
ಎಕ್ಸಸೈಸ್ ಮಾಡ್ತಿದ್ದಂಗೆ ಕಾರ್ಟಿಸಾಲ್ ರಿಲೀಸ್ ಆಗುತ್ತೆ.
ಹ್ಮ್.
Cortisol is one of the main hormone which gives the men energy.
Okay.
So early morning testosterone release ಆಗ್ತಾ ಇದೆ. ಅರ್ಲಿ ಮಾರ್ನಿಂಗ್ ನೀವು ಎಕ್ಸಸೈಸ್ ಮಾಡಿದ್ರೆ ಇನ್ನೊಂದು ಕಾರ್ಟಿಸಾಲ್ ಹಾರ್ಮೋನ್ ರಿಲೀಸ್ ಆಗ್ತದೆ. ಆ ಎಕ್ಸಸೈಸ್ ಮಾಡ್ತಿದ್ದಂಗೆ ಹ್ಯಾಪಿ ಹಾರ್ಮೋನ್ಸ್ ಅಂತ serotonin, endorphins, brain neurotrophic hormones ಅಂತ ಇದೆಲ್ಲ ರಿಲೀಸ್ ಆಗ್ತದೆ.
ಹ್ಮ್.
Imagine the advantage. ಅದನ್ನ ನಾವು ಮರೆತು ಬಿಟ್ಟು ಬೆಳಗ್ಗೆ ಹೊತ್ತು ರಾತ್ರಿ ಹೊತ್ತು ಮಲ್ಕೊಂಡು ರಾತ್ರಿ ಹೊತ್ತಲ್ಲಿ ನಮ್ದು ಚೇಂಜಸ್ ಆಗೋಗಿದೆ.
ಹ್ಮ್.
ರಾತ್ರಿ ಹೊತ್ತಲ್ಲಿ ಎಕ್ಸ್ಟೆಂಡ್ ಮಾಡ್ತೀವಿ ಲೈಟ್ನ, ನೈಟ್ ಲೈಫ್ ಎಕ್ಸ್ಟೆಂಡ್ ಮಾಡ್ತೀವಿ, ಅರ್ಲಿ ಮಾರ್ನಿಂಗ್ ಲೈಫ್ನ ನಾವು ಬಿಡ್ತಿದ್ದೀವಿ.
ಹೌದು. ಹೌದು.
ಇದೆಲ್ಲ ಏನಾಗ್ತದೆ, ಯಾವುದೇ ಎಂಡ್ ಹಾರ್ಮೋನ್ಸ್ ಅದೆಲ್ಲ ಕಡಿಮೆ ಆಗ್ತದೆ. ನಾವು ನಮ್ಮ ಹಾರ್ಮೋನ್, ನಮ್ಮ ಬಾಡಿನಲ್ಲಿ ನ್ಯಾಚುರಲ್ ಆಗಿರೋ ಹಾರ್ಮೋನ್ಸ್ ರಿಲೀಸ್ ಮಾಡಕ್ಕೆ ನಾವು ಬಿಡ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ this is the main reason.
ಹ್ಮ್.
ಈಗ ಏನೇ ಮಾಡಿದ್ರು ಈ ರೀಸನ್ ಇಂದಾಗಿ ಅದು ಬ್ರಾಂಚ್ ಔಟ್ ಆಗ್ತಿದೆ ಎಲ್ಲ ಡಿಸೀಸ್ಗಳು. ಮೆಂಟಲ್ ಪ್ರಾಬ್ಲಮ್ ಮನುಷ್ಯನಿಗೆ ಪರ್ಸನಲ್ ಪ್ರಾಬ್ಲಮ್ ಅಂತ ಹೇಳಿದ್ರೆ ಕ್ಯಾನ್ಸರ್ ಒಂದೇ ಅಲ್ಲ, ಮೆಂಟಲಿ ಈಗ ನಾವು 30-35% of the people 40 years ಒಳಗಿರೋರ್ಗು mental tension, Pressure, depression ಇವೆಲ್ಲ ಜಾಸ್ತಿ ಆಗ್ತಾ ಇದೆ.
ಹ್ಮ್. ಹೌದು ಹೌದು. ಹ್ಮ್. hmm. ಹೌದು.
ಸೊ ನನ್ನ ಪ್ರಕಾರ ನಾವು ನಮ್ಮ ಲೈಫ್ ಸ್ಟೈಲ್ ಚೇಂಜಸ್ ಅಲ್ಲಿ ನಾವು ಮುಖ್ಯವಾಗಿ ನಾವು ನಮ್ಮ ರೂಪಿಸ್ಕೊಂಡ್ರೆ, ಬೆಳಗ್ಗೆ ಒಂದು ಎಷ್ಟು ಗಂಟೆ ಮಲ್ಕೋಬೇಕು, ಎಷ್ಟು ಗಂಟೆಗೆ ಎದ್ದೇಳಬೇಕು, ಅಡಾಕ್ವೇಟ್ ಸ್ಲೀಪ್ ಇರಬೇಕು, ಅಡಾಕ್ವೇಟ್ ಎಕ್ಸರ್ಸೈಸ್ ಇರಬೇಕು.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್. ಹೌದು.
These are the two main things which will prevent so many other causes of ಇದು ಡಿಸೀಸಸ್ ಇನ್ನ ಪುರುಷರಲ್ಲಿ.
ಸೊ ಅದೇ ಕಾರಣಕ್ಕೋಸ್ಕರ ನಾ ಬೆಳಗ್ಗೆ ಎದ್ದು ಎಕ್ಸರ್ಸೈಸ್ ಮಾಡ್ಬೇಕು ಅಂತ ಹೇಳೋದು ನೀವು ಹೇಳ್ದಂಗೆ.
ಹೌದು, ಬೆಳಗ್ಗೆ ಎಕ್ಸರ್ಸೈಸ್ ಯಾವಾಗ ಯಾವಾಗ ಎಕ್ಸರ್ಸೈಸ್ ಮಾಡಿ ಬೆಳಗ್ಗೆ ಇದ್ದಾಗ ಏನಾಗ್ತದೆ ಅಂತ ಹೇಳಿದ್ರೆ, ಮಾಡಿದಾಗ ನ್ಯಾಚುರಲ್ ಒಂದು ಮನೆಯಲ್ಲಿ 5 ಗಂಟೆಗೆ ಎದ್ದಾಗ ನೀವು ಒಳ್ಳೆ ಇದು ಮನೆಯಲ್ಲಿ ಒಂದು ಜಾಗ ನೋಡ್ಕೋಬೋದು ನೀವು. ಯಾವುದೋ ಒಂದು ಖಾಲಿ ಜಾಗ ಇರುತ್ತೆ, ಯಾವುದೋ ವೆಹಿಕಲ್ ಓಡಾಡ್ತಿರೋಂಥ ಜಾಗ, ಗಾಳಿ ಸಿಗುತ್ತೆ ನಿಮಗೆ.
ಹ್ಮ್. ಹೌದು.
ನಿಮ್ಮ ಮೈಂಡ್ ಹೇಳ್ತಾ ಇದೆ ಓಡ್ಬೋದಾ, ನಿಂಗೆ ನಡೆಯೋಕ್ಕಾಗುತ್ತಾ, ಮಾಡೋಕ್ಕಾಗುತ್ತಾ, ಅದನ್ನ ಮಾಡ್ಬೋದು. ಹೊರಗಡೆ ಎಕ್ಸರ್ಸೈಸ್ ಮಾಡಿ, early morning 1 hour of good exercise ಮಾಡಿದಾಗ ಅದ್ರದ್ದು ಬಾಡಿನಲ್ಲಿ ಇದು ಶರೀರ ಎಲ್ಲ ಪಾಪ ವೇಸ್ಟ್ ಪ್ರಾಡಕ್ಟ್ಸ್ ಈಚೆಗೆ ಬರುತ್ತೆ. Good hormones are circulating. So ಆದ್ರಿಂದ early morning exercise is very important.
Hmm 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 Okay doctor, ನೀವು ಹೇಳ್ದಂಗೆ ಈಗ ಹೆಲ್ತ್ ಅಂತ ಹೇಳಿದ್ರೆ ಫಿಸಿಕಲ್ ವೆಲ್ ಬೀಯಿಂಗ್ ಹಾಗೇನೆ ಮೆಂಟಲ್ ವೆಲ್ Being, so ಎರಡೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ.
Mental health.
ಸೊ ಫಿಸಿಕಲ್ ವೆಲ್ ಬೀಯಿಂಗ್ಗೆ ನೀವು ಹೇಳ್ದಂಗೆ ಎಕ್ಸಸೈಸ್ ಮಾಡಬೇಕು, ನಮ್ಮ ಡಯಟ್ರಿ ಪ್ಲಾನ್ ಅಷ್ಟು ಚೆನ್ನಾಗಿರ್ಬೇಕು ಅಂತ. ಸೊ ಇವಾಗ Stress ಅನ್ನೋದು ಕಾಮನ್ ಆಗ್ಬಿಟ್ಟಿದೆ, ಕೆಲ್ಸಕ್ಕೆ ಹೋಗ್ಬೇಕು, ಜವಾಬ್ದಾರಿ, ಬೆಳಗ್ಗೆ ಎದ್ರೆ ಸಿಟಿ ಲೈಫಲ್ಲಿ ಟ್ರಾಫಿಕ್ ಅನ್ನೋ ಟೆನ್ಷನ್, ಸೊ ಎಲ್ಲ ಟೆನ್ಷನ್ ಕೂಡ ಒಟ್ಟಿಗೆ ಇರುತ್ತೆ.
ಹೌದು.
ಸೊ Stress ಅನ್ನ ಮ್ಯಾನೇಜ್ ಮಾಡೋದು ಹೇಗೆ? ಸೊ ಇದ್ರ ಬಗ್ಗೆ ತಿಳಿಸ್ಕೊಡಿ.
ಅದೇ Stress ಈಗ ಎಲ್ಲ ಎಲ್ಲಿದ್ದಕ್ಕೂ ನಾವು Stress ಮನುಷ್ಯಂಗೆ ಆಟೋಮೆಟಿಕ್ ಆಗಿ Stress ಬರುತ್ತೆ. ಈಗ ಅವನು ನಾವು ಡಾಕ್ಟರ್, ನಾವು ಆಪರೇಷನ್ ಮಾಡಲೇಬೇಕು, ಯಾವುದೋ ಕೇಸ್ ಕಾಂಪ್ಲಿಕೇಶನ್ ಅಂತ Stress ಆಗೇ ಆಗುತ್ತೆ.
ಹೌದು.
Stress ನ ಧೈರ್ಯ ಅದನ್ನು ಮಾಡ್ಲಿಕ್ಕೆ ನಾವು Stress ಆಗ್ತು ಅಂತ ನಾವು ಐದರ್ ಡಿಪ್ರೆಷನ್ ಆಗ್ತೀವಿ, ಇಲ್ಲದ್ರೆ ಓವರ್ ಪ್ರೊಡಕ್ಷನ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಅದರಿಂದ ಅದಕ್ಕೆ ನಮಗೆ we require some kind of hormones.
Hmm hmm
ಬಾಡಿನಲ್ಲಿ ಒಂದು ಒಳ್ಳೆ ಇದು ಶರೀರದಲ್ಲಿ ಒಳ್ಳೆ ರಕ್ತನಾಳಗಳಲ್ಲಿ ನಮಗೆ ಒಳ್ಳೆ ಹಾರ್ಮೋನ್ ರನ್ ಆಗ್ತಾ ಇರಬೇಕು.
ಹ್ಮ್ ಹ್ಮ್
ನಾವು ಯಾವುದೋ ಒಂದು ಪ್ರೆಷರ್ ಬಂತು, ಅದನ್ನ ಧೈರ್ಯ ಮಾಡೋಕ್ಕೆ ಒಂದು ಹಾರ್ಮೋನ್ ಬೇಕು. ಇದೆಲ್ಲ ಹಾರ್ಮೋನ್ ರಿಲೇಟೆಡ್ ಇದು. ಸೊ ನೀವು ಏನೇ ಕ್ವಶನ್ ಕೇಳಿದ್ರು early morning exercise, early morning ಎದ್ದೇಳೋದು, ಮಾರ್ನಿಂಗ್ ಎದ್ದೇಳೋದು, ಮಾರ್ನಿಂಗ್ ಎಕ್ಸರ್ಸೈಸಸ್ ನಾನು ಹೇಳಿದಾಗೆ ಕಾರ್ಟಿಸಾಲ್ ರಿಲೀಸ್ ಆಗ್ತಾ ಇದೆ, that will take care of your stress. Endorphin release ಆಗ್ತದೆ, you are happy. Early morning ಇದು ಮಾಡೋದ್ರಿಂದ ಗ್ರೋತ್ ಹಾರ್ಮೋನ್ ರಿಲೀಸ್ ಆಗ್ತದೆ, ಲುಟಿನೈಸಿಂಗ್ ಹಾರ್ಮೋನ್ ರಿಲೀಸ್ ಆಗ್ತದೆ.
ಹ್ಮ್ ಹ್ಮ್
ಸೊ ಈ ಎಲ್ಲ ಹಾರ್ಮೋನ್ testosterone ರಿಲೀಸ್ ಆಗ್ತಾ ಇದೆ ಮಾರ್ನಿಂಗ್ ಅಲ್ಲಿ.
ಹ್ಮ್
ಸೊ ನಿಮ್ಮೆಲ್ಲಾ ಕೆಲಸಗಳನ್ನು ಅರ್ಲಿ ಮಾರ್ನಿಂಗ್ ಅಲ್ಲಿ ನೀವು ಕೆಲಸಗಳನ್ನು ಮುಗಿಸ್ಕೊಂಡು late end of the day you to ನಿಮ್ದು ಯಾವುದೇ ಒಂದು ವರ್ಕ್ ಪ್ಯಾಟರ್ನ್ ಇದೆ ಅದನ್ನ ಅಡ್ಜಸ್ಟ್ ಮಾಡ್ಕೋಬೇಕು. ಲೈಫ್ ಸ್ಟೈಲ್ ಅಂದ್ರೆ ಅದು ಒಂದೇ ಮಾಡೋದಲ್ಲ. ನೀವು ಸ್ಟ್ರೆಸ್ ಮ್ಯಾನೇಜ್ ಮಾಡ್ಬೇಕಾ, ನೀವು ಅರ್ಲಿ ಮಾರ್ನಿಂಗ್ ನಮ್ಗೆ ಯಾವುದೊಂದು ಕಾಂಪ್ಲಿಕೇಟೆಡ್ ಕೇಸ್, ನಾನು I put it at 6 o'clock, 7 o'clock in the morning.
ಹೌದು ಹೌದು. ಹೌದು. ಹ್ಮ್ ಹ್ಮ್ ಹ್ಮ್
ನಾವು ನಮ್ದು ಡೇನ ಎಕ್ಸ್ಟೆಂಡ್ ಮಾಡೋದು ಬದಲು ಡಿಕ್ರೀಸ್ ಮಾಡ್ತಾ ಹೋಗ್ಬೇಕು. ಅರ್ಲಿ ಮಾರ್ನಿಂಗ್ ಎಕ್ಸ್ಟೆಂಡ್ ಮಾಡ್ಕೊಂಡು ಹೋಗ್ಬೇಕು. ಬೆಳಗ್ಗೆ 7 ಗಂಟೆಯಿಂದ ಶುರು ಮಾಡ್ಕೊಂಡು 8 ಗಂಟೆಗೆ ಅಷ್ಟು ಬೇಗ ಆಗುತ್ತೆ. ಯಾಕೆ ನೀವು 10 ಗಂಟೆಗೆ ಶುರು ಮಾಡಿದ್ರೆ ಅದು ನೀವು ಹೇಳೋದೇ ಲೇಟು, ಅಲ್ಲೆಲ್ಲ ನೀವು are not prepared, mentally not prepared.
ಹೌದು. ಹ್ಮ್ ಹ್ಮ್ ಹ್ಮ್
ಈಗ ಈ ತರ ಲೈಫ್ ಸ್ಟೈಲ್ ಚೇಂಜಸ್ ಅಲ್ಲಿ ಮೆಟ್ರೋನಲ್ಲಿ ನಾವು ನಮ್ಮ ಲೈಫ್ ಸ್ಟೈಲ್ನ ಬೆಳಗ್ಗೆ ಶುರು ಮಾಡಿಕೊಂಡು ಆದಷ್ಟು ಬೇಗ ಮಧ್ಯಾಹ್ನ ಆಗ್ತಾ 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 ನಾವು ರೆಡ್ಯೂಸ್ ಮಾಡ್ಕೊಂಡು ಹೋಗ್ಬೇಕು. 5 o'clock ಆದ್ಮೇಲೆ ನಾವು ಇದು ಮಾಡ್ಕೊಂಡ್ರೆ ನೀವು ಮನೆಗೆ ಹೋಗಿ ಸಂತೋಷವಾಗಿರ್ಬೋದು, ನಿಮ್ಮ ಮಕ್ಕಳ ಜೊತೆ ಹ್ಯಾಪಿಯಾಗಿರ್ಬೋದು, ನಿಮಗೆ ಬೇಕಾಗಿರೋದು ಕಾರ್ಯಗಳು, ಆಟಗಳು ಎಲ್ಲಾನು ಮಾಡ್ಕೋಬಹುದು ಸಂಜೆ ಹೊತ್ತಲ್ಲಿ.
ಹೌದು.
ಸೊ ಈ stress management ಗೆ ಲೈಫ್ ಸ್ಟೈಲ್ ಚೇಂಜಸ್ ಅಲ್ಲಿ ನೀವು ಒಂದು ಎಕ್ಸಸೈಸ್ ಕೊಟ್ಟು ಒಳ್ಳೆ ಇದಕ್ಕೋ ಮನಸ್ಸನ್ನು ಇಟ್ಕೊಂಡು ನಿಮ್ಗೆ ಅಕಸ್ಮಾತ್ ಬೇಕಾದ್ರೆ ಒಂದು ಪೂಜೆನೂ ಮಾಡ್ಬೋದು.
ಹೌದು ಹೌದು.
ಯಾವುದೊಂದು ಟೈಮ್ ಸಿಗುತ್ತೆ ನಿಮ್ಗೆ, ಸಂಜೆ ಟೈಮ್ ಸಿಗುತ್ತೆ. ಸೊ ಎಲ್ಲದಕ್ಕೂ ಮಾಡ್ಕೊಂಡ್ರೆ ನಾವು ಒಂದು ಮನಸ್ಸಿಗೆ ನೆಮ್ಮದಿ ಇರುತ್ತೆ. ಇದನ್ನ ಸ್ಟ್ರೆಸ್ನ ನಾವು ಬೀಟ್ ಮಾಡ್ಲಿಕ್ಕೆ ಮೆಂಟಲ್ ಹೆಲ್ತ್ಗೆ exercise, good exercise, getting up early morning, ಬೆಳಗ್ಗೆ ಎದ್ದು ಶುಭ್ರವಾಗಿ, ಅದೇ ಮೊದಲೆಲ್ಲ ಹಿಂದಿನ ಕಾಲದಲ್ಲಿ ಇದೆಲ್ಲ ಹೇಳ್ತಾ ಇದ್ರು ಅವರು, ಅರ್ಲಿ ಮಾರ್ನಿಂಗ್ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳ್ಬೇಕು ಅಂತ.
ಹೌದು ಹೌದು ಹೌದು.
ಅದು ಬಹಳ ಒಳ್ಳೇದು. ಅದಕ್ಕೆ ತುಂಬಾ ಪ್ರೂಫ್ಗಳಿದೆ. ನಾನು I am a living example. ಬೆಳಗ್ಗೆ ನನಗೆ 4 ಗಂಟೆಗೆ ಎದ್ದು ಅಭ್ಯಾಸ ಆಗಿ ನಾವು 4 ಗಂಟೆಗೆ ಏಳೋದು ನಾನು.
ಹಾಗಾಗಿ ಏನಾಗ್ತದೆ, ಅದು ಅದ್ರದ್ದು ಒಂದು ನಾವು ಶರೀರನ ಟೈಟ್ ಆಗಿಟ್ಕೋಬೋದು. ಯಾವುದೇ Stress ಆಗಲಿ, ಯಾವುದೇ ಅನ್ಯೂಶುವಲ್, ಯಾಕೆಂದ್ರೆ ನಮ್ಗೆ ಬೇಕು ಬೇಕು ಅಂತ Stress ಬರೋದಿಲ್ಲ, ಸಡನ್ ಆಗಿ ಬರೋದು ಅದು.
ಹೌದು ಹೌದು
ಇಮಿಡಿಯೇಟ್ ಆಗಿ ಬಂದು ಓದೇನಪ್ಪ Stress ಆಗಿ ಇದಾಗೋಯ್ತು ಅಂದ್ರೆ ಇನ್ವಾಲಂಟ್ರಿ ಆಗಿ ಬಂದ್ಬಿಡುತ್ತೆ. ಹೇಳಿ ಕೇಳಿ ಬರೋದಿಲ್ಲ Stress ಎಲ್ಲ.
ಹ್ಮ್ ಹ್ಮ್
ಇನ್ವಾಲಂಟ್ರಿ ಆಗಿ ಬಂದಿರುತ್ತೆ. ಅದನ್ನೆಲ್ಲ ಬೀಟ್ ಮಾಡ್ಲಿಕ್ಕೆ ನೀವು ಪ್ರಿಪೇರ್ ಆಗಿರ್ಬೇಕು, ಒಳ್ಳೆ ಸ್ಲೀಪ್ ಆಗಿರ್ಬೇಕು, ಬೆಳಗ್ಗೆ ಬೇಗ ಏಳ್ಬೇಕು, ಅದಾದ್ಮೇಲೆ ಎಕ್ಸರ್ಸೈಸ್ ಮಾಡಿರ್ಬೇಕು, ಅರ್ಲಿ ಮಾರ್ನಿಂಗ್ ಗುಡ್ ಡಯಟ್ ಆಗಿರ್ಬೇಕು.
ಸೊ ಸ್ಕೂಲಲ್ಲೂ ಹೇಳ್ಕೊಡ್ತಿದ್ದದ್ದು ಬೇಗ ಮಲಗಿ ಬೇಗ ಎದ್ದೇಳ್ಬೇಕು ಅಂತ. ಸೊ ನೈಟ್ ಎಷ್ಟು ಬೇಗ ಮಲಗ್ತೀವೋ, ಸೊ ಅರ್ಲಿ ಮಾರ್ನಿಂಗ್ ಬೇಗ ಎದ್ರೆ ಆ ದಿನ ಪೂರ್ತಿ ಚೆನ್ನಾಗಿರುತ್ತೆ ಅನ್ನುವಂಥದ್ದು.
Stress ಮ್ಯಾನೇಜ್ ಮಾಡ್ಲಿಕ್ಕೆ good sleep is also important. Stress management ಅಂತ ಬಂದಾಗ good sleep will also release the growth hormone ಎಲ್ಲ ರಿಲೀಸ್ ಮಾಡುತ್ತೆ.
ಹಾ ಹಾ
ಅದಾದ್ಮೇಲೆ ಅವರು ನೆಕ್ಸ್ಟ್ ಡೇಗೆ ಅವರು ಎಕ್ಸರ್ಸೈಸ್ ಮಾಡಿ ಒಂದು ಮಾಡ್ಕೊಂಡು. ಎಕ್ಸರ್ಸೈಸ್ ಅಂತಂದ್ರೆ ನಾವೆಲ್ಲ ಎನಿಮಲ್ಸ್ ಅಲ್ಲ ಸುಮ್ ಸುಮ್ಮನೆ ಇದು ಮಾಡ್ಲಿಕ್ಕೆ. ಮನುಷ್ಯ ಇರೋದೇ ಎರಡು ಕಾಲು, ಎಷ್ಟು ಮಾಡ್ಬೋದು? ಸುಮ್ಮನೆ ಎದ್ದು ಎದ್ದು ಅಥವಾ ಓಡೋದಲ್ಲ. ಮನುಷ್ಯನಿಗೆ ನ್ಯಾಚುರಲ್ ಆಗಿ, ನಾವು ನ್ಯಾಚುರಲ್ ಆಗಿ ಇರೋದು, ನಾವು ನಂಗೆ ನಾಲ್ಕು ಕುದುರೆ ಥರ ಓಡ್ಲಿಕ್ಕೆ ಹಾಕೋಲ್ಲ. ನಾವು not meant for that. But exercise ಅಂತ ಹೇಳ್ತಾರೆ, ಅದು ಬೇರೆದಕ್ಕೆ, ಅದು ಕಾಂಪಿಟೇಷನ್ ಎಕ್ಸರ್ಸೈಸ್. ನಾರ್ಮಲ್ ಮನುಷ್ಯನಿಗೆ ಬೇಕಾಗಿರೋದು ಡೇ ಟು ಡೇ ಇದಕ್ಕೆ ಒಂದು ನಾರ್ಮಲ್ ವಾಕಿಂಗ್, ಎದ್ದು ಓಡಾಡೋಂಥದ್ದು, ಒಂದು ಬ್ರಿಸ್ಕ್ ವಾಕಿಂಗ್ ಅಂತದ್ದು is sufficient. ಈಗ ಓಡೋದು ಅದು ಬೇರೆ ವಿಚಾರ, ಅವರೆಲ್ಲ ದೇಹದಾರ್ಢ್ಯ ಇದು ಮಾಡ್ಕೊಳ್ಳೋದಕ್ಕೆ. ಮೆಂಟಲ್ ಇದಕ್ಕೆ ಹೋಲ್ ಬಾಡಿನ ಶರೀರನ ಇದು ಮಾಡ್ಕೊಳ್ಳಿಕ್ಕೆ ಆ ಒಂದು ಎಕ್ಸರ್ಸೈಸ್. ಒಬ್ರು ಕೆಲವರು ಸ್ವಿಮ್ಮಿಂಗ್ ಮಾಡ್ತಾರೆ, ಬಟ್ ಈಸಿ ಇದು.
ಹ್ಮ್ ಹ್ಮ್ ಹ್ಮ್
ನಾನ್ ಹೇಳ್ತಾ ಇರೋದು ಈಸಿಯೆಸ್ಟ್ ವೇ ಆಫ್ ಇದು. ಆಮೇಲೆ ಬೇಕಾದ್ರೆ ಅವ್ರಿಗೂ ವಾಕಿಂಗ್ ಮಾಡಿ, ಅವ್ರ ಎಕ್ಸರ್ಸೈಸ್ ಎಲ್ಲ ಆದ್ಮೇಲೆ ಒಂದು ಸ್ವಿಮ್ಮಿಂಗ್, ಬೇರೆ ಏನಾದ್ರು ಹ್ಯಾಬಿಟ್ ಇದ್ರು ಎಕ್ಸ್ಟ್ರಾ ಇರುತ್ತೆ.
ಹ್ಮ್ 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 ಹ್ಯಾಬಿಟ್ಸ್ ಹೇಗೆ ಎಫೆಕ್ಟ್ ಆಗುತ್ತೆ ಡಾಕ್ಟರ್? ಈಗ ಒಂದು ಲೈಫ್ ಸ್ಟೈಲ್ ಅಲ್ಲಿ ಒಂದು ನೀವು ಹೇಳ್ದಂಗೆ ಬೇಗ ಏಳ್ಬೇಕು ಅಂಡ್ ಎಕ್ಸಸೈಸ್ ಮಾಡ್ಬೇಕು, ಅದು ಒಂದು ಫ್ಯಾಕ್ಟರ್ ಆದ್ರೆ ಹ್ಯಾಬಿಟ್ಸ್ ಹೇಗೆ ಎಫೆಕ್ಟ್ ಮಾಡುತ್ತೆ ನಮ್ಮನ್ನ?
ಈಗ ಹ್ಯಾಬಿಟ್ಸ್ ಅನ್ನೋದು ಒಂದೊಂದು ಎನ್ವೈರನ್ಮೆಂಟಲ್ ಫ್ಯಾಕ್ಟರ್ಸ್ ಬಂದ್ಬಿಡ್ತದೆ. ಈಗ ನಿಮಗೆ ಹ್ಯಾಬಿಟ್ ಇಲ್ಲದೆ ಹೋದ್ರು ನಿಮ್ ಪಕ್ಕ ಕೂತ್ಕೊಂಡು ನಾನು ಸಿಗರೇಟ್ ಸೇತಾ ಇದ್ರೆ ನಿಮಗೆ
ಅದು ನಂಗೆ ಎಫೆಕ್ಟ್ ಆಗುತ್ತೆ.
ಸೊ ಈ ಎನ್ವೈರನ್ಮೆಂಟಲ್ ಫ್ಯಾಕ್ಟರ್ಸ್ ನಾವು ಕರೆಕ್ಷನ್ ಮಾಡ್ಬೇಕಾಗುತ್ತೆ. ಈಗ ಅದು ಹೊರಗಡೆ ಹೋಗ್ತೀರ, ಅದು ಹಾಗೆ ಆಗುತ್ತೆ. ಅದು ಡಸ್ಟ್ ಬರುತ್ತೆ, ಅಲರ್ಜಿ ಇರುತ್ತೆ, so much of things we are exposed to that, all those things. ಅದನ್ನೇನು ಅವಾಯ್ಡೇ ಮಾಡೋಕ್ಕಾಗ್ತಾ ಇಲ್ಲ. ಈಗ ಹ್ಯಾಬಿಟ್ ಅಲ್ಲಿ ಏನಾಗ್ತದೆ, ಅದು ಒಂದು ನಾವು ಅದೇ ನಮ್ಮ ಎಲ್ಲಾ ದಿನಚರಿ, ನಮ್ಮ ಲೈಫ್ ಸ್ಟೈಲ್ ಅಲ್ಲಿ ನಾವು ಯಾವಾಗ ನಮ್ದು ಒಂದು Stress, ಈ ಸೈಕಲ್ ಯಾವಾಗ ಬ್ರೇಕ್ ಆಯ್ತು, ನಾನು ಹೇಳಿದ್ದು ಒಂದು ಸೈಕಲ್, ಬೆಳಗ್ಗೆ ಏಳೋದು, ಎಕ್ಸರ್ಸೈಸ್, ಆ ಸೈಕಲ್ ಯಾವಾಗ ಬ್ರೇಕ್ ಆಯ್ತು, again it comes back to that same.
ಹ್ಮ್ ಹ್ಮ್ ಹ್ಮ್
ನಿಮ್ ಕ್ವಶನ್ ಇದೇ ಆನ್ಸರ್. ಬ್ರೇಕ್ ಆಗುತ್ತೆ, ಮನುಷ್ಯ ಜಾಸ್ತಿ ಹೊತ್ತು ಮಲ್ಕೋತಾನೆ, ಎಕ್ಸ್ಟೆಂಡ್ ಮಾಡ್ತಾನೆ ಡೇನ, ಏನೋ ಒಂದು ಎಂಜಾಯ್ ಮಾಡಕ್ಕೆ ಅಂತ ಆ ತರ ಇರುತ್ತೆ ಮನಸ್ಸು. ಏನೋ ಒಂದು ಮಾಡ್ಬೇಕು, Stress ಹೆಂಗ್ ರಿಲೀವ್ ಮಾಡ್ಕೋಬೇಕು, ಓ ಯಾವ್ದೋ ಒಂದು Stress ಆಗ್ಬಿಟ್ಟಿದೆ, ನಾನು ರಿಲೀವ್ ಮಾಡ್ಕೋಬೇಕು ಅಂದಾಗ ಅವನು ಇದಕ್ಕೆ ಆಲ್ಕೋಹಾಲ್ ಆಗಲಿ, ಸ್ಮೋಕಿಂಗ್, ಬೇರೆ ಇನ್ನೇನಾದ್ರು ಚಟಗಳು ಶುರು ಆಗ್ತದೆ. ಸ್ವಲ್ಪ ಒಂದು 5 ನಿಮಿಷ ಮರೆಯೋಣ, ಅದು ಒನ್ ಅವರ್ ಮರೆಯೋಕೆ ಅಂತ ಹೋಗ್ತದೆ. ಅದು ಅಭ್ಯಾಸ ಆಗಿ ಆಗಿ ಆಗಿ. ಆಕ್ಚುಲಿ ಸ್ಪಿರಿಟ್ ಅನ್ನೋದು, ಆ ಆಲ್ಕೋಹಾಲ್ ಅನ್ನೋದು ಮೊದಲೆಲ್ಲ ಹಿಂದಿನ ಕಾಲದಲ್ಲಿ ಅದು ಒಂದು ಮೂಡ್ ಎಲಿವೇಟರ್ ಅಂತ ತಗೊಳ್ತಾ ಇದ್ರು. Very little quantity of, that's why it is called spirit.
ಹ್ಮ್ ಹ್ಮ್ ಹ್ಮ್
ಅದನ್ನ ಏನಾಗಿದೆ, ಯಾವುದೇ ಒಂದು ಮಾಡಿದ್ರು ನೀವು ಜಾಸ್ತಿ ಮಾಡಿದ್ರೆ ಅದು ಎದೋತದೇನಾಗ್ತದೆ. ಹೆಚ್ಚಿಗೆ ನೀರು ಕುಡಿಯೋದ್ರೆ ನೀರು ಕುಡಿದ್ರು ಪ್ರಾಬ್ಲಮ್, ಹೆಚ್ಚಿಗೆ ಎಕ್ಸರ್ಸೈಸ್ ಮಾಡಿದ್ರು ಪ್ರಾಬ್ಲಮ್, ಹೆಚ್ಚಿಗೆ ಇದು ಎಲ್ಲ ಏನಾಗುತ್ತೆ, ಅವೆಲ್ಲ ಹಾರ್ಮೋನ್ ಎಫೆಕ್ಟ್, ಮೆಂಟಲ್ ಎಫೆಕ್ಟ್ ಆಗುವಂಥದ್ದು, ಆಲ್ಕೋಹಾಲು, ಸ್ಮೋಕ್ ಇದೆಲ್ಲ ಚಟ ಹಿಡಿಯುವಂಥದ್ದು, ಅಡಿಕ್ಟಿವ್ ಮೆಟೀರಿಯಲ್, ಅಡಿಕ್ಟಿವ್ ಮೆಟೀರಿಯಲ್ಸ್ ಆದ್ರಿಂದ ಅದನ್ನು ನಾವು ಅವಾಯ್ಡ್ ಮಾಡೋದು ಒಳ್ಳೇದು.
ಅತಿ ಆದ್ರೆ ಅಮೃತನೂ ವಿಷ ಅನ್ನೋ ತರ. ಹ್ಮ್. ಹ್ಮ್.
ಈ ಎಲ್ಲ ಸೈಕಲ್ ನಮ್ಗೆ ಅಡಕ್ವೇಟ್ ಸ್ಲೀಪ್ ಇಲ್ಲ, ಇದೆಲ್ಲ ಇದ್ದಾಗ ಮನುಷ್ಯತ್ವಕ್ಕೆ ಒಂದು ಪ್ರಿನ್ಸಿಪಲ್ ಮಾಡ್ಕೊಳ್ಳಿಲ್ಲ ಅಂದಾಗ ನಾವು ಯಾವಾಗ ಒಂದು ಕೆಲ್ಸಕ್ಕೆ ಹೋಗ್ತೀವಿ, ಒಂದು ಪ್ರಿನ್ಸಿಪಲ್ ಬೇಕೇ ಬೇಕು.
ಹ್ಮ್.
ಈಗ ಸುಮ್ಮನೆ ಇರ್ತೀವಿ, Consistency important.
Consistency important.
ನಾವೀಗ ಕಾಡಲ್ಲಿ ಒಂದು ಎನಿಮಲ್ ಥರ ಇರ್ತೀವಿ ಅಂತ ಅದಕ್ಕೇನು ಬೇಕಾಗಿಲ್ಲ.
ಹೌದು.
ಸೊ ಅವು ಫಾಲೋ ಮಾಡ್ತವೆ, ಅವು ವಿತಿನ್ The limitation.
ಹ್ಮ್. ಹ್ಮ್ ಹ್ಮ್.
ನಾವು ಇಲ್ಲಿ ನಾವು ನ್ಯಾಚುರಲ್ ಆಗಿ ಬದುಕಿ ಹುಟ್ಟಿ ಒಂದು ಒಂದು ಪ್ರೆಸೆಂಟೇಷನ್ ಇರುತ್ತೆ. ಒಂದು ಬಟ್ಟೆ ಹಾಕೋ ಅಲ್ಲಿಗೆ ಹೋಗ್ಬೇಕಾದ್ರೆ ಆ ಬಟ್ಟೆ ಹಾಕೊಂಡು ಹೋಗ್ಬೇಕಪ್ಪ, ಇಲ್ಲಿಗೆ ಹೋದ್ರೆ ಈ ಥರ ಇರಬೇಕು, ಹೀಗೆ ಥರ ಇರಬೇಕು, ಏನೋ ಒಂದು ಒಂದು ಚೌಕಟ್ಟಿನಲ್ಲಿ ಬೆಳೀತಾ ಇದೀವಿ ನಾವು.
ಹ್ಮ್. ಹೌದು ಹೌದು.
ಒಂದು ಒಂದು ಸಿಸ್ಟಮ್ ಇರುತ್ತೆ. ಓಕೆ, ನೀವು ಎಷ್ಟು ಬೇರೆ ಸೂಟ್ ಈ ಥರ ಬಟ್ಟೆ ಹಾಕೊಂಡ್ ಬಂದಿದ್ದಾನೆ, ಎಲ್ಲ ಎಲ್ಲ ಒಂದೊಂದು ಕಡೆ ಹೋಗಿದ ಕಡೆ ಎಲ್ಲ ಒಂದಿರುತ್ತೆ. ಆ ಒಂದು ಪ್ರಿನ್ಸಿಪಲ್ ಅಲ್ಲಿ ನಾವು ಇದ್ದಾಗ ಚೌಕಟ್ಟಲ್ಲಿ ನಮ್ಮ ಲೈಫ್, ನಮ್ಮ ಪರ್ಸನಲ್ ಲೈಫ್ ನಾವು ಆಗ ಪ್ರಿನ್ಸಿಪಲ್ ಲೈಫಲ್ಲಿ ಇಟ್ಕೋಬೇಕಾಗುತ್ತೆ.
ಹ್ಮ್.
ಇದೆಲ್ಲ ಈಗ ಹೊರಗಡೆ ಹೋಗ್ತೀವಿ, ಹೊರಗಡೆ ಹೋದ್ರೆ ಟ್ರಾವೆಲ್ ಮಾಡಿ, ಅವರು ಡೆಲ್ಲಿಗೆ ನಾಳೆ ಎಲ್ಲ ಹೋಗ್ಬೇಕು, ನಾಳೆ ದಿನೆಲ್ಲೋ ಟ್ರಾವೆಲ್ ಮಾಡಬೇಕು, ಅವ್ರಿಗೆಲ್ಲ ಆಗೋದಿಲ್ಲ ಅವ್ರಿಗೆ ಚೇಂಜ್ ಮಾಡಲಿಕ್ಕೆ.
ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್.
ಸೊ ಅವ್ರು ಏನು ಮಾಡ್ಕೋಬೋದು, ಓಕೆ ನಾನು ಬೆಳಗ್ಗೆ ಇದು ಮಾಡ್ಬೇಕಪ್ಪ ನನಗೆ, ಅವರು ತಮ್ಮ ಲೈಫ್ ಸ್ಟೈಲ್ನ ಅಲ್ಲಲ್ಲೇ ಚೇಂಜ್ ಮಾಡ್ಕೊಂಡು ಅವ್ರ ಅವ್ರ ಪರ್ಸನಲ್ ರಿಲೇಷನ್ಶಿಪ್ ಎಷ್ಟು ಬೇಕು, ಮೈಂಡ್ ಆ್ಯಂಡ್ ಬಾಡಿಗೆ ಏನು ಬೇಕಾಗುತ್ತೆ ಅಂತ ಅವ್ರು ಗೊತ್ತಾಗ್ಬಿಟ್ಟಿರ್ತದೆ.
ಹ್ಮ್. ಹ್ಮ್.
ಒಂದ್ಸರಿ ಶುರು ಮಾಡಿದ್ರೆ within 5 years, after 25 years ಎಲ್ಲ ಆಟ ಆಡ್ತಿರ್ತಾರೆ, 30 ಇಯರ್ಸ್ ಆದ್ಮೇಲೆ ಅವರೆಲ್ಲ ಶುರು ಮಾಡ್ಕೋಬೇಕು.
ಹ್ಮ್ ಹ್ಮ್. ಹ್ಮ್.
ಏನೇ ಟೆನ್ಷನ್ ಇದ್ರು, ಏನೇ ಪ್ರೆಷರ್ ಇದ್ರು, ಆ ಮನಸ್ಥಿತಿಗೆ, ಒಂದು ಎಕ್ಸಸೈಸ್ಗೆ, ಒಂದು ನಿದ್ದೆಗೆ, ಒಂದು ಡಯಟ್ಗೆ ಅವರು ಸ್ವಲ್ಪ ಕಾನ್ಸಂಟ್ರೇಟ್ ಟೈಮ್ ಕೊಡಬೇಕು.
ಹ್ಮ್.
ಟೈಮ್ ಕೊಟ್ಟಾಗ ಅದೆಲ್ಲ ಆಗ್ತದೆ.
ಹೌದು ಹೌದು.
ಆಗೇನಾದಾಗ ಆಗ್ತದೆ, ಅವರು ಒಂದು ಮಾಡ್ಕೋಬೋದು. ನಾನು ಇವತ್ತಿನ ದಿವಸ ಎಂಜಾಯ್ ಮಾಡಬೇಕು, ಇವತ್ತಿನ ದಿವಸ ನಾನು ಇದು ಮಾಡಬೇಕು ಅಂದಾಗ, ಯಾವತ್ತೋ ಒಂಥರ ರಿಲ್ಯಾಕ್ಷನ್ ಇದ್ದಾಗ ಒಂದು ಚಟ ನಾವು ಒಂದು ಫಿಕ್ಸ್ ಮಾಡ್ಕೋಬೇಕು, ಮೆಂಟಲಿ ಫಿಕ್ಸ್ ಮಾಡ್ಕೋಬೇಕು.
ಹ್ಮ್.
ಇವತ್ತೊಂದು ದಿವಸ ಸಾಟರ್ಡೆ ಅಥವಾ ಸಂಡೇ, ಇವತ್ತೊಂದು ದಿವಸ ನಾನು ಯಾವ ಒಂದು ಚಟ ಮಾಡ್ಕೊ, ಚಟ ಮಾಡೋದು ಬಿಡೋಕ್ಕಾಗದೇ ಇದ್ದಾಗ್ಲೂ ಆ ಒಂದು ಚಟನ live in a principle life. Even if you want mad, methodically mad ಅಂತಾರೆ.
ಹ್ಮ್.
ಆ ಚಟ ಇದ್ರೂ ಆ ಒಂದು ಚಟನ ಒಂದು ದಿವಸಕ್ಕೆ, ಒಂದು ಕ್ಷಣಕ್ಕೆ, ಒಂದು ಪರ್ಟಿಕ್ಯುಲರ್ ಟೈಮ್ಗೆ ಇಟ್ಕೊಳ್ಳೋದ್ರಲ್ಲಿ ಅರ್ಥ ಇದೆ.
ಹ್ಮ್. ಇಲ್ಲಾಂದ್ರೆ ಅದು ಕಂಟಿನ್ಯೂ ಆಗಿ ಹ್ಮ್.
ಕಂಟಿನ್ಯೂಸ್ ಆಗ್ತದೆ, ಅದು ಒಂದು ಚಟ ಆಗಿ ಅದು ಎಲ್ರಿಗೂ ತೊಂದರೆ ಆಗ್ತದೆ ಮನೆಯಲ್ಲಿ ಇರೋರ್ಗೆ ಎಲ್ಲರಿಗೂ.
ಹ್ಮ್ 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 ಹ್ಮ್.
ಅದರಿಂದ ಅದು ನಾವೊಂದು ಲೈಫ್ ಸ್ಟೈಲ್ನ ನಾವು ಪ್ರಿನ್ಸಿಪಲ್ ಆಗಿ ನೋಡಿದಾಗ ಎಲ್ಲಾನು ಬಿಟ್ ಮಾಡ್ಬೋದು.
ಹ್ಮ್ ಹ್ಮ್. ಸೊ ಶಿಸ್ತಿನ ಬದುಕನ್ನ ಬದುಕ್ಬೇಕು ಅಂತ ನೀವು ಹೇಳ್ದಾಗೆ.
ಹೌದು, ಶಿಸ್ತಿನ ಬದುಕಲ್ಲೇ ಇದೆಲ್ಲ ಆಗಕ್ಕೆ ಸಾಧ್ಯ. ಈಗಿನ ಪರಿಸ್ಥಿತಿನಲ್ಲಿ ಈಗಿರುವ ನಮ್ಮ ಪ್ರಪಂಚದಾದ್ಯಂತ ಇರುವಂತ ಒಂದು ಪ್ರೆಷರು, ಸಿಸ್ಟಮ್ಮು, ಆ ಟೆನ್ಷನ್, ಯಾವ ಒಂದು ದಿವಸಕ್ಕೆ ಒಂದೊಂದು ಥರ ನಡೀತಾರೆ, ಎಲ್ಲೋ ಬೇರೆ ಕಡೆ ಎಲ್ಲ ಯುದ್ಧ ನಡೀತಾ ಇರುತ್ತೆ, ನಮ್ಗೆ ಅಫೆಕ್ಟ್ ಆಗುತ್ತೆ.
ಹಾ. ಹ್ಮ್.
ಕೆಲವ್ರು ಯಾರೋ ದುಡ್ಡು ಹಾಕಿರ್ತಾರೆ ಫೈನಾನ್ಷಿಯಲ್, ಅವ್ರಿಗೇನೋ ಪ್ರಾಬ್ಲಮ್ ಆಗಿರುತ್ತೆ, ನಮಗೆ ಎಲ್ಲ ಥರದ ಪ್ರೆಷರ್ಗಳು ಬರ್ತಾ ಇರುತ್ತೆ. ಸೊ ಇದೆಲ್ಲನೇ ಬೀಟ್ ಮಾಡ್ಲಿಕ್ಕೆ ನಾವು ನಮ್ದು ನಮ್ಮದು ಲೈಫ್ ಸ್ಟೈಲ್ನ ಶಿಸ್ತನ್ನು ಹಾಕೊಳ್ಳೋ ಅವಶ್ಯಕತೆ ಇದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಮೊದಲೆಲ್ಲ ನಾವು ಹೆಂಗೋ ಬೆಳೀತಾ ಇದ್ವಿ ಹುಡುಗರಾಗಿ, ಹಿಂದಿನ ಕಾಲದಲ್ಲಿ ಅವೆಲ್ಲ ಇರ್ತಿರ್ಲಿಲ್ಲ, ಯಾವ ಈ ಥರ ಯಾವ ಎಕ್ಸ್ಟ್ರೇನಿಯಸ್ ಫ್ಯಾಕ್ಟರ್ಸ್ ಯಾವ್ದು ಇರಲಿಲ್ಲ.
ಹೌದು.
ಹೊರಗಡೆ ಎಕ್ಸ್ಟ್ರೇನಿಯಸ್ ಯಾವ್ದು ನಿಮ್ಗೆ ಗೊತ್ತಿಲ್ಲದೆ ಹೊರಗಡೆ ಅವ್ರು ಏನೋ ಆಗ್ತದೆ, ಆಕ್ಸಿಡೆಂಟ್ ಆಗ್ತದೆ, ನೋಡ್ತೀವಿ, ಟೆನ್ಷನ್ ಆಗ್ತದೆ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಸೊ ಈ ಥರ ಎಲ್ಲ ನೀವು ಎಕ್ಸ್ಪೋಜರ್ ಪ್ರಾಬ್ಲಮ್ ಇರೋದ್ರಿಂದ ನಮಗೆ ಈ ಥರ ಆಗ್ತದೆ.
ಹ್ಮ್.
ಆದ್ದರಿಂದ ಈಗಿನ ಕಾಲದವ್ರು ಎಲ್ಲರನ್ನು, ಚಿಕ್ಕ ಮಕ್ಕಳು ಅವ್ರಿಗೆ ಒಂದು ಶಿಸ್ತಿರುತ್ತೆ, ದೊಡ್ಡವ್ರಿಗೆ ಒಂದು ಶಿಸ್ತು, ಅವ್ರವ್ರ ತಕ್ಕಂತೆ ಜಾಗಕ್ಕೆ ತಕ್ಕಂತೆ ಟೈಮ್ ವೇಸ್ಟ್ ಮಾಡದೇ ಇರೋ ಹಂಗೆ ಖುಷಿಯಾಗುವಂತ ಹಾಗೆ ಮಾಡ್ಕೋಬೇಕು.
ಹ್ಮ್. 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 ಸೊ ಪುರುಷರು ಅಂತಲ್ಲ, ಎಲ್ಲರೂ ಕೂಡ ಮನುಷ್ಯರು ಅಂತ ಆದ್ಮೇಲೆ ಎಲ್ಲರೂ ಕೂಡ, ಎಲ್ಲ ಏಜ್ ಅವರು ಕೂಡ ನೀವ್ ಹೇಳ್ದಂಗೆ ಶಿಸ್ತಿನ ಬದುಕನ್ನ ಬದುಕ್ಬೇಕಾಗತ್ತೆ.
ಹೌದೌದು, ಎಲ್ಲರೂ ಮಾಡ್ಕೋಬೇಕು. ಶಿಸ್ತಿನ ಬದುಕನ್ನು ಬದುಕಲೇಬೇಕು.
ಈಗ ಆ ಸ್ಥಿತಿ ಬಂದುಬಿಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ಪರಿಸ್ಥಿತಿ ಆ ಥರ ಬಂದಿರೋದ್ರಿಂದ ಅದು ನಾವು ಶಿಸ್ತಿನಿಂದ ಬದುಕಲೇಬೇಕಾಗಿದೆ.
ಒಂದ್ ರೀತಿ ಓಡೋ ಪ್ರಪಂಚ ಅಂತಲೇ ಹೇಳ್ಬೋದು ಈಗ.
ಹೌದು ಹೌದು
ಬೆಳಗ್ಗೆ ಎದ್ದ ತಕ್ಷಣ ಆಫೀಸ್ಗೆ ಹೋಗು, ಮತ್ತೆ ವಾಪಸ್ ಬಂದಾಗ ಏನಾಗುತ್ತೆ, Stress ಇರುತ್ತೆ, ಫುಡ್ ಪ್ರಿಪೇರ್ ಮಾಡ್ಕೊಳ್ಲಿಕ್ಕೆ ಆಗೋದಿಲ್ಲ. ಆಬ್ವಿಯಸ್ಲಿ ನಾವು ಹೊರಗಡೆ ಫುಡ್ ಅನ್ನ ತೆಗೆದುಕೊಳ್ತೀವಿ.
ಹೌದು
ಸೊ ನಮ್ಮ ಲೈಫ್ ಸ್ಟೈಲೇ ಹೋಲ್ ಆಗಿ ಹೇಳ್ಬೇಕು ಅಂತ ಹೇಳಿದ್ರೆ ಚೇಂಜಸ್ ಆಗ್ತಾ ಇರುತ್ತೆ. ಅಂದ್ರೆ ಸಿಚುವೇಶನ್ಗೆ ತಕ್ಕನಾಗೆ ಚೇಂಜ್ ಆಗ್ತಾ ಇರುತ್ತೆ.
ಹೌದು, ತುಂಬಾ ಚೇಂಜಸ್. ಅದು ಮಕ್ಕಳುಗಳಿಗೆ ಆದ್ರೂ ಈಗೆಲ್ಲ ಸ್ಕೂಲಲ್ಲೆಲ್ಲ ಬೆಳಗ್ಗೆ, ಬಟ್ ಬ್ಯಾಂಗ್ಳೂರ್ನಲ್ಲಿ ಮಕ್ಕಳುಗಳಿಗೆ ಯಾವ ಥರ ಮಾಡ್ಬೋದು, ಎಲ್ಲಿ ಬೆಳಗ್ಗೆ 8 ಗಂಟೆ, ಅವ್ರು 8 ಗಂಟೆಗೆ ಶುರು ಆಗ್ತದೆ ಸ್ಕೂಲ್ ಅಂತ ಹೇಳಿದ್ರೆ ಅವರು 5:30 6 ಗಂಟೆಗೆ ಏಳ್ಬೇಕಾಗ್ತದೆ. ಎಲ್ಲ ಪ್ರಿಪೇರ್ ಆಗಿ 7 ಗಂಟೆಗೆ ಮನೆ ಬಿಡಬೇಕಾಗ್ತದೆ.
ಹೌದು ಹೌದು.
ಆ ಮಕ್ಕಳಿಗೆ ಎಲ್ಲಿಂದ ನೀವು ಯಾವ ಫುಡ್ ಕೊಡ್ತೀರಾ? ಹಾಗೆ ಎಷ್ಟು ಬಗೆ ಇದ್ದಾಗ ಒಂದು ಲಿಮಿಟೇಷನ್ ಇರುತ್ತೆ.
ಹ್ಮ್ ಹ್ಮ್
ಅವರು ಚೆನ್ನಾಗಿ ನಿದ್ದೆ ಮಾಡ್ಬೇಕು. ಮಕ್ಕಳುಗಳು ಗ್ರೋತ್ ಆಗೋದೇ ನಿದ್ದೆನಲ್ಲಿ. ಅವರು 10-11 ಗಂಟೆ ಟೈಮ್ ನಿದ್ದೆ ಮಾಡಿದ್ರೆ ಗ್ರೋತೇ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
10-11 ಗಂಟೆ ನಿದ್ದೆ ಮಾಡಬೇಕು. ಸಂಜೆ ಬರ್ತಾರೆ, ಕೆಲವು ಪೇರೆಂಟ್ಸ್ ಎಲ್ಲ ಫೋರ್ಸಿಬಲ್ ಆಗಿರ್ತಾರೆ, ಯಾವುದೋ ಒಂದು ಕಾಂಪಿಟೇಷನ್ಗೆ ಹಾಕಿರ್ತಾರೆ, ಸ್ವಿಮ್ಮಿಂಗ್ ಅಂತ ಇರುತ್ತೆ, ಅದು ಇದು ಎಲ್ಲ ಇರುತ್ತೆ. ಎಲ್ಲ ಟೆನ್ಷನ್ ಮಕ್ಕಳುಗಳಿಂದನೇ ಶುರು ಆಗ್ತಾ ಇದೆ ಈಗ.
ಹ್ಮ್ ಹ್ಮ್ ಹ್ಮ್
ಪುರುಷರಿಂದ ಏನಾಗ್ತದೆ, ಒಂದು ಚಿಕ್ಕದಿಂದ ಆಗಿರೋದು ಅದೆಲ್ಲ ಹೋಗ್ತದೆ. ಅವೆಲ್ಲ ಒಳ್ಳೆ ಹ್ಯಾಬಿಟ್ಸ್ ಕಲಿಸಿರ್ತೀವಿ.
ಹ್ಮ್.
ಬಟ್ ನೆಕ್ಸ್ಟ್ ಅದೇನಾಗ್ತದೆ, ಆ ಹ್ಯಾಬಿಟ್ಸ್ ಅವ್ರು ಮಾಡಿರೋದು ಮುಂದಕ್ಕೆ ಅದು ಹೆಲ್ಪ್ ಆಗ್ತದೆ ಅದು.
ಹ್ಮ್ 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 ಹ್ಮ್
ಆದರೂ ಮಕ್ಕಳುಗಳಿಗೆ ಎಷ್ಟೇ ಟೆನ್ಷನ್ ಪ್ರೆಷರ್ ಆದ್ರೂ ಒಂದು ನಿದ್ದೆ ಕೊಟ್ಟರು ಅವ್ರಿಗೆ ಈ ಕಾಂಪಿಟೇಷನ್ ವರ್ಲ್ಡ್ ಅಂತ ಹೇಳಿದ್ರಲ್ಲ, ಅದಕ್ಕೋಸ್ಕರ ಇದು ಮಕ್ಕಳುಗಳಿಂದನೇ ಶುರು ಆಗ್ತಾ ಇದೆ ಅದು.
ಹ್ಮ್ ಹ್ಮ್. ಹೌದು ಹೌದು.
ಈಗಿನ ಕಾಲದಲ್ಲಿ ಮಕ್ಕಳಿಂದಾನೇ ಶುರು ಆಗ್ತಾ ಇದೆ ಆ ಪ್ರೆಷರ್ ಟೆನ್ಷನು.
ಈಗಿನ ಇದ್ರಲ್ಲಿ
ಅದಕ್ಕೋಸ್ಕರ ಈ ಪ್ರೆಷರು, ಈ ಟೆನ್ಷನು, ಕಾಂಪಿಟೇಷನ್ ಮೊದಲೇನು ಈ ಥರ ಎಲ್ಲ ಇರೋದ್ರಿಂದ ನಮ್ಮ ಶಿಸ್ತಿನ ಮೂಲಕ ನಾವು ಇದ್ದರೆ ಎಲ್ಲ ಥರದ್ದು ಇಂಪಾರ್ಟೆಂಟ್ ಎಕ್ಸರ್ಸೈಸ್ ಮಾಡೋದು, ಯೋಗ ಅನ್ನೋದು ಈಗೆಲ್ಲ ನಾವು ಯೋಗ ಡೇ ಅಂತ ಮಾಡ್ತಾ ಇದ್ದೀವಿ.
ಹ್ಮ್ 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 ಹ್ಮ್.
ಯೋಗನೂ ಯಾಕೆಂದ್ರೆ ಮೆಂಟಲ್ಗೆ ಸ್ವಲ್ಪ ಸ್ಟ್ರೆಸ್ನ ರಿಲೀವ್ ಮಾಡುತ್ತೆ. ಅಟ್ಲೀಸ್ಟ್ ಒಂದು ಸುಮ್ಮನೆ ಒಂದು 5 ನಿಮಿಷ ನೀವೇ ನಾವು ಒಂದು ರೂಮಲ್ಲಿ ಸುಮ್ಮನೆ ಕೂತ್ಕೊಂಡ್ಬಿಟ್ಟು ಧ್ಯಾನ, ಬೇರೆ ನಮ್ಮ ಪ್ರಪಂಚನೇ ಮಾಡ್ತಾರೆ, ಮೆಂಟಲ್ ಕೂಲ್ ಆಗುತ್ತೆ ಅದು.
ಹೌದು ಹೌದು.
ಚಕ್ಕರ್ ಬೋರ್ಡ್ ಇದ್ದಂಗೆ ಎಲ್ಲಾನು ಒಂದ್ ಕಡೆ ಕ್ಲಿಯರ್ ಮಾಡ್ದಂಗೆ ಆಗ್ಬಿಡುತ್ತೆ ಬ್ರೈನ್.
ಹ್ಮ್ ಹ್ಮ್
ಸೊ ಅದು ಮಾಡ್ಕೊಂಡಾಗ ನಮ್ದು ಎಲ್ಲಾ ಥರದ ಮೆಂಟಲ್ ಅಂಡ್ ಯಾವಾಗ ಕನೆಕ್ಷನ್ ಸಿಗುತ್ತೆ, ಎಲ್ಲಾ ಡಿಸೀಸ್ಗಳನ್ನ ಕಂಟ್ರೋಲ್ ಮಾಡ್ಬೋದು.
ಹ್ಮ್.
ಈವನ್ ಕ್ಯಾನ್ಸರ್ ಬಂದ್ರು ಅದನ್ನು ಬೀಟ್ ಮಾಡುವಂಥ ಒಂದು ಕೆಪಬಿಲಿಟಿ ಇರುತ್ತೆ, ಡೆವಲಪ್ ಮಾಡ್ಕೋತ.
ಹ್ಮ್
ಯಾವುದೋ ಕ್ಯಾನ್ಸರ್ ಬಂತು, ಯಾವುದೋ ಒಂದು ಕಾರಣಗಳು ಇಲ್ಲದೆ ಇರೋದು ಬರ್ತದೆ, ಅದನ್ನ ಬೀಟ್ ಮಾಡ್ಲಿಕ್ಕೂ ಮನಸ್ಥಿತಿ ನೆಟ್ಟಗಿರಬೇಕು.
ಹ್ಮ್ ಹ್ಮ್ ಹ್ಮ್. ಹೌದು ಹೌದು.
ಮತ್ತೆ ನಿಮ್ಗೆ ಕ್ಯಾನ್ಸರ್ ಅಂತ ಹೇಳಿದ ತಕ್ಷಣ ಮನುಷ್ಯ ಗಾಬರಿಯಾಗಿ ಓ ಆಗೋಯ್ತಪ್ಪ ಎಂದು ಇನ್ನೊಂಗೆ ಟೆನ್ಷನ್, ನೀನು ಬದುಕೋದೇ ಆಗೋದಿಲ್ಲ ಅವ್ರಿಗೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಡಿಸೀಸ್ಗಳು ನಮ್ಮ ಕೈಯಲ್ಲಿಲ್ಲ, ಮೆಂಟಲ್ ನಮ್ಮ ಕೈಯಲ್ಲಿದೆ,
ಹೌದು.
ಎಕ್ಸಸೈಸ್ ನಮ್ಮ ಕೈಯಲ್ಲಿದೆ. ಈಸಿ ಆಗಿರೋದು, ಇಷ್ಟ ಆಗಿರೋದು ಯಾವುದೇ ಮನುಷ್ಯ ಯಾವುದೇ ಇಷ್ಟ ಆಗಿರೋ ಒಂದು ಇದನ್ನ ಯಾವುದು ಎಕ್ಸಸೈಸು ಅಥವಾ ಇದನ್ನ ಮಾಡ್ಕೊಂಡು ಹೋದ್ರೆ ಎಲ್ಲ ನಾವು ನಮ್ಮ ಕಾರ್ಯಗಳಲ್ಲಿ ಶಿಸ್ತಿಂದ ಪಾಲಿಸ್ಕೊಂಡ್ರೆ ಎಲ್ಲ ಕಾಯಿಲೆಗಳನ್ನು ನಾವು ಬೀಟ್ನು ಮಾಡ್ಬೋದು, ಅವಾಯ್ಡು ಮಾಡ್ಬೋದು, ಬಂದಾಗ ಅದನ್ನ ಸಾಲ್ವ್ ಮಾಡ್ಕೋಬೋದು.
ಹ್ಮ್ ಹ್ಮ್. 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 ಹೌದು ಹೌದು. ಹ್ಮ್ ಹ್ಮ್. ಬಿ ಸರ್, ಎಲ್ಲ ಆರೋಗ್ಯ ಸಮಸ್ಯೆಗೆ ಮೂಲ ಅಂತ ಹೇಳಿದ್ರೆ ಇಮ್ಯುನಿಟಿ ಪವರ್ ಅಂತಲೇ ಹೇಳ್ಬೋದು. ಅಂದ್ರೆ ರೋಗ ನಿರೋಧಕ ಶಕ್ತಿ. ನಮ್ಗೆ ಯಾವುದೇ ಒಂದು ಹೆಲ್ತ್ ಪ್ರಾಬ್ಲಮ್ ಬಂದಾಗ ಅದರ ವಿರುದ್ಧ ಹೋರಾಡೋದಕ್ಕೆ ಬೇಕಾಗುತ್ತೆ. ಸೊ ಇವಾಗಿನ ಜನರೇಷನ್ ಅಲ್ಲಿ ಇಮ್ಯುನಿಟಿ ಪವರ್ ಅನ್ನುವಂಥದ್ದು ಹಿಂದೆಗೆ ಕಂಪೇರ್ ಮಾಡಿದ್ರೆ ತುಂಬಾ ಲೋ ಆಗ್ತಾ ಇದೆ. ಯಾವ ಕಾರಣಕ್ಕೋಸ್ಕರ, ಇದ್ರ ಬಗ್ಗೆ ತಿಳಿಸ್ಕೊಡಿ.
ಅದೇ ಇನ್ನೂ ಒಂದು ಇಂಪಾರ್ಟೆಂಟ್ ಇಶ್ಯೂ, ಅದೇ ಸೇಮ್ ಅದಕ್ಕೆ ನಾವೀಗ ಅಲ್ಲಿಗೆ ಬರ್ತಾ ಇದೀವಿ. ಎಲ್ಲ ಬಾಡಿನಲ್ಲಿ ಏನೇ ಚೇಂಜಸ್ ಆಗುತ್ತೆ ಒಂದೊಂದು ಇದರಲ್ಲಿ ಇಮ್ಯುನಿಟಿ ಅನ್ನೋದು ಒಂದು ತನ್ನ ಶರೀರದಲ್ಲಿರೋ ಒಂದು ಫೈಟ್ ಮಾಡ್ಲಿಕ್ಕೆ ಆರ್ಗ್ಯಾನಿಸಮ್ ಯಾವುದೇ ಒಂದು ಎಕ್ಸ್ಟೀನಿಯಸ್ ಫ್ಯಾಕ್ಟರ್ ಒಳಗೆ ಬಂದಾಗ ಅದನ್ನು ಫೈಟ್ ಮಾಡೋ ನ್ಯಾಚುರಲ್ ಕೇಪಬಿಲಿಟಿ, ನ್ಯಾಚುರಲ್ ಕೆಪಾಸಿಟಿ ಅಂತ ಹೇಳ್ತೀವಿ.
ಹ್ಮ್. ಹ್ಮ್. ಹೌದು.
ಸೊ ಇದು ಕೆಲವು ಒಂದು ಜೆನೆಟಿಕಲಿ ನಾವು ಕೆಲವೊಮ್ಮೆ ಇಮ್ಯುನಿಟಿ ಡಿಫಿಷಿಯನ್ಸಿ ಅಂತಲೂ ಆಗಿರುತ್ತೆ.
ಈಗ ಅಕ್ವೈರ್ಡ್ ಇಮ್ಯುನೋ ಡಿಫಿಷಿಯನ್ಸಿ ಅನ್ನೋದು ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅಕ್ವೈರ್ಡ್ ಅನ್ನೋದು ಬೇರೆ ಕಡೆಯಿಂದ ಬರುವಂಥದ್ದು, ಬೇರೆ ಆರ್ಗ್ಯಾನಿಸಮ್. ಈಗ ಫಸ್ಟ್ ನೀವು ಫಸ್ಟ್ ವರ್ಡ್ ನಾವು ನೆನ್ಸ್ಕೋಬೇಕು ಅಂತ ಎಲ್ರಿಗೂ ಮನ್ಸಿಗೆ ಬರುವಂಥದ್ದು acquired immune deficiency, AIDS disease ಅಂತ, HIV positive ಅಂತಾರೆ.
ಹ್ಮ್ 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 ಹೌದು.
It's due to some other disorder, disease, some organism, some virus.
Hmm
So ನಾವು we have acquired by our bad habits or whatever things like that. ಇದಕ್ಕೆ ಇಮ್ಯುನಿಟಿಯನ್ನು ನಾವು ಅಕ್ವೈರ್ಡ್ ಅನ್ನೋದು ತಾನಾಗೆ ಜೆನೆಟಿಕಲಿ ಬಂದಿರೋದು, ಅದನ್ನ ನಾವು ಯಾರು ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಕೆಲ ಅಕ್ವೈರ್ಡ್ ಅನ್ನೋದು ಈಗ ಜಾಸ್ತಿ ಆಗಿದೆ ಇಮ್ಯುನೋ ಡಿಫಿಷಿಯನ್ಸಿ ಅಕ್ವೈರ್ಡ್.
ಹ್ಮ್.
ಯಾವ ಯಾವ್ದು ಅಕ್ವೈರ್ಡ್ ಡಿಸೀಸಸ್ which ಯಾಕೆ ನಮಗೆ ಇಮ್ಯುನಿಟಿ ನಮ್ಮ ಬಾಡಿಲಿರೋ ಶರೀರ ಡಿಕ್ರೀಸ್ ಆಗ್ತದೆ?
ಹ್ಮ್.
Obesity.
Hmm
Obesity the first word. Childhood obesity immunity ಕಡಿಮೆ ಮಾಡ್ತದೆ.
hmm hmm
ಈ ಒಬೆಸಿಟಿಯಿಂದ ಮತ್ತೆ ಹೋಗ್ತಾ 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 ನಮಗೆ ಗ್ಲೂಕೋಸ್ ಲೆವೆಲ್, ಶುಗರ್ ಲೆವೆಲ್ ಜಾಸ್ತಿ ಆಗ್ತಿದ್ದಂಗೆ ನಾವು ಶುಗರ್ ಜಾಸ್ತಿ ತಿಂತಾ ಇದ್ದೀವಿ, ವೈಟ್ ಶುಗರ್ ತಿಂತಾ ಇದ್ದೀವಿ, ಡಯಾಬಿಟಿಸ್ ಆಗ್ತಾ ಇದೆ.
ಹ್ಮ್ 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 ಹ್ಮ್
Diabetes again reduces the immunity.
ಅಂದ್ರೆ ಎಗೇನ್ ನಾವು ಫುಡ್ಡಿಗೆ ಬರ್ತೀವಿ.
Food and diet, ಅದೇ ಎಕ್ಸರ್ಸೈಸ್ ಬರಲಿಲ್ಲ ಅಲ್ಲಿ.
ಡಯಟ್.
ಎಕ್ಸರ್ಸೈಸ್ ಬಂದವರೆಲ್ಲ ಕಡಿಮೆ ಆಗ್ತದೆ. ಎಕ್ಸರ್ಸೈಸ್ ಅಲ್ಲಿ ನಾನು ಹಾರ್ಮೋನ್ಸ್ ಅಂತ ಹೇಳಿದೆ, ಹಾರ್ಮೋನ್ ಯಾ ಡಯಾಬಿಟಿಸ್ ಬೇರೆ ಏನೇನೋ ಈ ಥರ ಆಗಿ ಏನಾಗ್ತದೆ, ಒಂದಕ್ಕೊಂದು ಒಂದೊಂದು ಲಿಂಕ್ ಆಗ್ತಾ ಹೋಗ್ತದೆ.
ತಿನ್ನೋದು ಕೂರೋದು ಹಂಗೆ ಆಗುತ್ತೆ. ಹ್ಮ್ ಹ್ಮ್
ಇಮ್ಯೂನ್ ಡಿಫಿಷಿಯನ್ಸಿ ಆಗೋದು ಯಾವಾಗ ಅಂದ್ರೆ, ಈಗೆಲ್ಲ ಬಾಡಿನಲ್ಲಿ ಶರೀರದಲ್ಲಿ ಫ್ಯಾಟ್ ಕಂಟೆಂಟ್ ಜಾಸ್ತಿ ಆದಾಗ ಇಮ್ಯುನಿಟಿ ಕಡಿಮೆ ಆಗ್ತಾ ಹೋಗ್ತದೆ.
ಹ್ಮ್. ಹ್ಮ್.
ಅದು ರಿಲೀಸ್ ಮಾಡಕ್ ಬಿಡೋದಿಲ್ಲ ಹಾರ್ಮೋನ್ಸ್ನ, ಬಾಡಿ ಫೈಟ್ ಮಾಡೋಕ್ಕೆ ಪ್ರೆಷರ್ ಇರೋದಿಲ್ಲ.
ಹ್ಮ್. ಹ್ಮ್.
ಸೊ ಹಾಗಾಗಿ ಕೆಲವು ಆಮೇಲೆ ಡಿಸೀಸ್ಗಳು ಅಂಟ್ಕೊಳ್ತವೆ. ಈಗ ಡಯಾಬಿಟಿಸ್ ಬರ್ತದೆ, ಆಮೇಲೆ ಇನ್ಯಾವುದೋ ಒಂದು ಸೆಕ್ಷುವಲ್ ಡಿಸೀಸ್ ಅಕ್ವೈರ್ ಮಾಡ್ಕೊಂಡಿರ್ತೀವಿ, ಅದೆಲ್ಲ ಬಂದಾಗ ಬೇರೆ ಟ್ಯೂಬರ್ಕ್ಲೋಸಿಸ್ ಜಾಸ್ತಿ ಆಗ್ತದೆ.
ಹ್ಮ್ ಹ್ಮ್
ಸೊ ಇಮ್ಯುನಿಟಿ ಡಿಫಿಷಿಯನ್ಸಿ ಆದಂಗೆ ಆದಂಗೆ ಎಲ್ಲ ಇನ್ಫೆಕ್ಷನ್ಸ್ ಎಲ್ಲ ಕ್ಯಾಚಿ.
ಹ್ಮ್. ಹ್ಮ್. ಹ್ಮ್.
ನಾರ್ಮಲ್ ಆಗಿ old early age, very child ಅಲ್ಲಿ, ಆಮೇಲೆ ಯಂಗ್ ಓಲ್ಡ್ ಏಜ್ ಗ್ರೂಪ್ ಅಲ್ಲಿ ಇದು ಇಮ್ಯುನಿಟಿ ಕಡಿಮೆ ಇರುತ್ತೆ ಸಾಮಾನ್ಯವಾಗಿ.
ಹ್ಮ್. ಹ್ಮ್. ಹೌದೌದು, ಸಣ್ಣ ಮಕ್ಕಳಲ್ಲಿ ಮತ್ತೆ ವಯಸ್ಕರ.
ಸಣ್ಣ ಮಕ್ಕಳು ಅದು ಡಿಫ್ರೆಂಟ್ ಎಕ್ಸ್ಟ್ರೀಮ್ಸ್ ಆಫ್ ಏಜ್ ಅಲ್ಲಿ.
ಹ್ಮ್.
Whereas in between age group ಅಲ್ಲಿ ಅಷ್ಟೊಂದು ಇರುತ್ತೆ.
ಹ್ಮ್.
ಬಟ್ ನಾವು ಅದನ್ನ ರೂಯಿನ್ ಮಾಡ್ಕೋತಾ ಇದೀವಿ ಅಲ್ಲಿ ಇಮ್ಯುನಿಟಿ ನಾವು ಕಡಿಮೆ ಮಾಡ್ಕೋತಾ ಇದೀವಿ.
ಹ್ಮ್. ಹೌದು ಹೌದು ಹೌದು.
ಈಗ ಎಲ್ಲಾ ಮೆಟ್ರೋಗಳು, Bangalore capital city of diabetes. ನಾವು ನೋಡ್ತೀವಿ 50 ವರ್ಷದ ಮೇಲೆ 60 ವರ್ಷದ ಮೇಲೆ ಇರೋರು 60ರಿಂದ 70% ವರೆಗೂ ಡಯಾಬಿಟಿಸ್, ಬ್ಲಡ್ ಪ್ರೆಷರ್ ಇದೆ. ಸೊ ಏನಕ್ಕೆ? ಲೈಫ್ ಸ್ಟೈಲ್ ಚೇಂಜಸ್ಸು, ಎಕ್ಸರ್ಸೈಸ್ ಇಲ್ಲ, ಡಯಟ್ರಿ ಫ್ಯಾಕ್ಟರ್ಸು, Stress ಫ್ಯಾಕ್ಟರ್ಸು, ಆಮೇಲೆ ಫುಡ್ ತಿನ್ನೋದು ಬೇರೆ ಥರದ್ದು, ಲಿಪಿಡ್ಸ್ ಜಾಸ್ತಿ ಆಗ್ತದೆ, ಹೈಪರ್ ಲಿಪಿಡಿಮಿಯಾ ಅಂತ ಹೇಳ್ತೀವಿ, ಟ್ರಂಕಲ್ ಒಬೆಸಿಟಿ ಅಂತ ಬರುತ್ತೆ.
ಹ್ಮ್. ಹ್ಮ್.
ಸೊ ಇವೆಲ್ಲ ಕಾಸಸ್ಗಳು ನಮ್ಮನ್ನ ಒಂದು ಇಮ್ಯುನಿಟಿಯನ್ನು ಫೈಟ್ ಮಾಡೋಕ್ಕೆ ಒಂದು ಇದು ಕೊಡದೇನೆ ಅದು ನಮಗೆ ಬೇರೆ ಡಿಸೀಸ್ಗಳನ್ನು, ಎಂಟಿಟಿಗಳೆಲ್ಲ ಬಂದು ನಮ್ಮನ್ನ ಯಾವುದೇ ಒಂದು ಡಿಸೀಸ್ ಬಂದ್ರು ಅದನ್ನು ಫೈಟ್ ಮಾಡೋಕ್ಕೆ ಆರಾಮಾಗಿ ಆಗ್ತಾ ಇದ್ದದ್ದು ಕ್ಷಣದಲ್ಲಿ ಈಗ ಇಮ್ಯುನಿಟಿ ಕಡಿಮೆ ಆಗಿರೋದ್ರಿಂದ ಅದು ಫ್ಲೇರ್ ಅಪ್ ಆಗ್ತದೆ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಈಗ ಒಂದು ಬೆಂಕಿಗೆ ಒಂಚೂರು ಬೆಂಕಿಗೆ ನೀರು ಹಾಕೋ ಬದಲು ಎಣ್ಣೆ ಹಾಕಿದ್ರೆ ಏನಾಗುತ್ತೆ, ಆ ಥರ ಆಗ್ತದೆ.
ಹೌದು ಹೌದು. ಸೊ ಡಿಸಿಪ್ಲಿನ್ಡ್ ಲೈಫ್ ಇಲ್ಲದೆ ಇರೋದು ನಮ್ಮ ಆರೋಗ್ಯದ ಮೇಲೆ ಮುಖ್ಯವಾಗಿ ಪರಿಣಾಮವನ್ನ ಬೀರುತ್ತೆ ಅನ್ನುವಂಥದ್ದು.
ಹೌದು, ಅದೇ ಎಲ್ಲದಕ್ಕೂ ಡಿಸಿಪ್ಲಿನ್ ಲೈಫ್. ನಾವು ಈಗ ಬದುಕ್ತಿರೋ ಲೈಫಲ್ಲಿ ಡಿಸಿಪ್ಲಿನ್ ಇಲ್ಲದೆ ಹೋದ್ರೆ ನಾವು we have to face the problems.
ಹೌದು ಹೌದು ಹೌದು. ಅಂದ್ರೆ ಸೇವಿಸುವಂತ ಆಹಾರ ನೀವು ಈಗಾಗ್ಲೇ ಮೆನ್ಷನ್ ಮಾಡಿರೋ ಹಾಗೆ ನಾವು ಸೇವಿಸಿರುವಂತ ಆಹಾರ ಆಗಿರ್ಬೋದು, ಬೆಳಗ್ಗೆ ಏಳೋದಾಗಿರ್ಬೋದು, ಎಕ್ಸಸೈಸ್ ಮಾಡೋದಾಗಿರ್ಬೋದು, ಅಂದ್ರೆ ನಾವು ಎಷ್ಟು ತಿಂತೀವಿ ಅಷ್ಟನ್ನು ಕರಗಿಸ್ಬೇಕಾಗತ್ತೆ.
ಹೌದೌದು
ಇಲ್ಲ ಅಂತ ಹೇಳಿದ್ರೆ ಅದು ಆಬ್ವಿಯಸ್ಲಿ ನೀವು ಹೇಳ್ದಂಗೆ ಫ್ಯಾಟ್ ಆಗುತ್ತೆ, ಅಥವಾ ಡಯಾಬಿಟೀಸ್, ಹೈಪರ್ ಟೆನ್ಷನ್, ಈ ರೀತಿ ಸಾವಿರಾರು ಪ್ರಾಬ್ಲಮ್ಗಳು ಬರೋದಕ್ಕೆ ಇದು ಕೂಡ ಕಾರಣ ಆಗುತ್ತೆ ಅಂತ.
ಹೌದು.
Okay, thank you so much doctor. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ನೀವು ಹೇಳಿದ್ದು ಶಿಸ್ತಿನ ಜೀವನ ನಮ್ಮಲ್ಲಿ ಇರಬೇಕಾಗುತ್ತೆ. ಬೆಳಗ್ಗೆ ಬೇಗ ಏಳೋದು ಅಥವಾ ರಾತ್ರಿ ಮಲಗೋದು, ಎಕ್ಸಸೈಸ್ ಮಾಡೋದು, ಅದರಲ್ಲೂ ಕೂಡ ಮೆನ್ಸ್ ಹೆಲ್ತ್ ಅಲ್ಲಿ ಹೇಳೋದಾದ್ರೆ ಕ್ಯಾನ್ಸರ್ ಬಂದಾಗ ಯಾವ ರೀತಿಯಾಗಿ ಅದಕ್ಕೆ ಟ್ರೀಟ್ಮೆಂಟ್ ಇರುತ್ತೆ. ಸೊ ಎಲ್ಲ ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿನ ಕೂಡ ನಮಗೆ ತಿಳಿಸ್ಕೊಟ್ಟಿದ್ದೀರಾ. Thank you so much.
ನಮಸ್ತೆ.
ಆರೋಗ್ಯಕ್ಕೆ ಸಂಬಂಧಿಸಿದಂತಹ ಹೆಚ್ಚಿನ ವಿಡಿಯೋಗಳನ್ನ ನಮ್ಮ Vijay Karnataka ಹೆಲ್ತ್ ಪೇಜ್ನಲ್ಲಿ ನೀವು ನೋಡಬಹುದು.